ನಮಸ್ಕಾರ, ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ವೀಕ್ಷಕರೇ, ಹದಿಹರೆಯದ ವಯಸ್ಸು ಬಹಳ ನಿರ್ಣಾಯಕವಾದಂತಹ ವಯಸ್ಸು, ನಿರ್ಣಾಯಕವಾದಂತಹ ಹಂತ. ಈ ಹಂತದಲ್ಲಿ ಮಕ್ಕಳನ್ನು ಯಾವ ರೀತಿ, ಹದಿಹರೆಯದ ಮಕ್ಕಳನ್ನು ಯಾವ ರೀತಿ ನಾವು ನೋಡ್ಕೊಬೇಕು, ಅವರ ದೇಹದಲ್ಲಾಗುವಂತಹ ಬದಲಾವಣೆಗಳು, ಅವರ ಒಂದು ಮಾನಸಿಕ ಸ್ಥಿತಿಗತಿಗಳು, ಈ ಬಗ್ಗೆ ನಾವು ವಿಶೇಷವಾಗಿ ಹೆಚ್ಚಿನ ಬೆಳಕು ಚೆಲ್ಲುವ ದೃಷ್ಟಿಯಿಂದ ಹದಿಹರೆಯದ ಅವರಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಹಾರ್ಮೋನ್ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡೋದಕ್ಕೆ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಹದಿಹರೆಯದ ಮಕ್ಕಳ ತಜ್ಞರಾದಂತಹ ಡಾಕ್ಟರ್ ಪವಿತ್ರ ನಾಗರಾಜ್ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಡಾಕ್ಟ್ರೇ, ಒಂದು ನಿರ್ಣಾಯಕ ಹಂತ ಹದಿಹರೆಯ ಅಂತಂದರೆ ಮಕ್ಕಳ ಒಂದು ನಿರ್ಣಾಯಕವಾದ ಘಟ್ಟ, ಪ್ರಮುಖವಾದಂಥ ಹಂತ. ಅವ್ರ ಮುಂದಿನ ಒಂದು ಭವಿಷ್ಯ ಉಜ್ವಲ ಆಗೋ ದೃಷ್ಟಿಯಲ್ಲಿ ಅವರ ಬಗ್ಗೆ ಕೇರ್ ತಗೊಳ್ಳುವಂಥದ್ದು ಬಹಳ ಪ್ರಮುಖವಾದಂತಹದ್ದು. ಹೌದು ಡಾಕ್ಟರ್, ಈಗ ಹದಿಹರೆಯದ ಒಂದು ಮಕ್ಕಳಲ್ಲಿ ಕಂಡುಬರುವಂತಹ ಹಾರ್ಮೋನ್ ಸಮಸ್ಯೆಗಳು ಯಾವ್ಯಾವುದು, ಯಾವ ರೀತಿಯ ಹಾರ್ಮೋನ್ ಸಮಸ್ಯೆಗಳು ಕಂಡು ಬರ್ತವೆ ಅಂತ?
ಖಂಡಿತ. ನೀವು ಹದಿಹರೆ ಅಂದರೆ ನಾವು ಇಂಗ್ಲೀಷಲ್ಲಿ ಅಡಾಲೆಸೆಂಟ್ ಅಂತ ಕರೆಯೋದು.
ಅಡೋಲೆಸೆಂಟ್
ಸೊ ಇವಾಗ ಈ ಕಡೆ ಅವ್ರ ಮಕ್ಕಳಲ್ಲ, ಈ ಕಡೆ ದೊಡ್ಡೋರಲ್ಲ, ಅವ್ರಿನ್ ಎರಡೂ ಮಧ್ಯದಲ್ಲಿ ಇರ್ತಾರೆ. ಸೊ ನಮಗೆ ಅವ್ರದ್ದು ಬದಲಾವಣೆಗಳು ಅಂದರೆ ಬಾಡಿಯಲ್ಲಿ ಚೇಂಜಸ್ is ಎಲ್ಲ ಹಾರ್ಮೋನ್ಸ್ ರಿಲೇಟೆಡ್ ಇರುತ್ತೆ. ಎಲ್ಲಿಂದ ಅಂದರೆ ಒಂದು ಡಯಾಬಿಟಿಸ್ ಇರ್ಬೋದು, ಅಥವಾ ಉದ್ದ ಆಗದೇ ಇರ್ಬೋದು, ಅಥವಾ ಬಾಡಿ ಚೇಂಜಸ್ ಅಂದರೆ ಹೆಣ್ಮಕ್ಳಲ್ಲಿ ಎದೆ ಬೆಳವಣಿಗೆ ಇರ್ಬೋದು, ಹುಡುಗರಲ್ಲಿ ಮುಖದಲ್ಲಿ ಕೂದಲು ಅಥವಾ ಗಡ್ಡ ಮೀಸೆ ಇರ್ಬೋದು. ಆ ಥರ ಡಿಫ್ರೆನ್ಸಸ್ ಕಂಡು ಬಂದಾಗ ನಾವು ಹೇಗೆ ಅದನ್ನು ಮಾಡಿಫೈ ಮಾಡ್ಬೋದು ಅಥವಾ ನಾವು ಅವ್ರಿಗೆ ಹೇಗೆ ಹೆಲ್ಪ್ ಮಾಡ್ಬೋದು ಅಥವಾ ಅದರಿಂದ ಆಗೋ ಪರಿಣಾಮಗಳೇನು ಅನ್ನೋದನ್ನು ನಾವು ತಿಳ್ಕೊಬೇಕಾಗಿದೆ. ಸುಮ್ಮನೆ ನಾವು ಆಯಿತು ಮಗು ದೊಡ್ಡೋರಾಗ್ತಾ ಇದ್ದಾರೆ ಅಂತ ಅಲ್ಲಿಗೆ ಬಿಟ್ಟರೆ ಮುಂದಕ್ಕೆ ತುಂಬ ತೊಂದರೆಗಳು ಕಾಣಿಸ್ಕೊಳತ್ತೆ.
ಓಕೆ, ಅದು ಬಹಳ ಪ್ರಮುಖವಾದಂಥ ಇದು ಅಂತ. ಈಗ ಅವರ ಬೆಳವಣಿಗೆ ಮೇಲೆ ಪರಿಣಾಮ ಆಗುವಂಥದ್ದು ಪ್ರಮುಖವಾಗಿ ಹದಿಹರೆಯದವರ ಸಮಸ್ಯೆಗಳು ಈಗ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇರುವಂಥದ್ದು ಇನ್ನು ಯಾವ ರೀತಿಯ ಸಮಸ್ಯೆಗಳು ಕಂಡು ಬರ್ತಾ ಇದೆ ಅಂತ ಈಗ?
ಸೊ ಇವಾಗ ಇವಾಗ ಏನು ಅಂದರೆ ಇವಾಗ ಒಲಿಂಪಿಕ್ಸ್ ಆಯಿತು ಅಥವಾ ಯಾವುದೋ ಒಂದು ಸ್ಪೋರ್ಟ್ಸ್ ಇವೆಂಟ್ ಆದಾಗ ನನಗೆ ನನಗೆ ಬರೋ ಮಕ್ಕಳು ಯಾವಾಗ ಅಂದರೆ ಈ ಹದಿನೈದು ಹದಿನಾರು ವರ್ಷ ಮಕ್ಕಳು ಬಂದ್ಬಿಟ್ಟು ನಾನು ಉದ್ದ ಬೆಳೀತಾ ಇಲ್ಲ, ನನಗೇನಾದರೂ ಮಾಡಿ, ಅಥವಾ ನನಗೆ ಎದೆ ಬೆಳವಣಿಗೆ ಆಗ್ತಾ ಇಲ್ಲ ಹೆಣ್ಮಕ್ಳಲ್ಲಿ, ನನಗೇನಾದರೂ ಮಾಡಿ, ಪೀರಿಯಡ್ಸ್ ಆಗಿಲ್ಲ, ಏನು ಮಾಡೋದು? ಸೊ ಈ ಥರ ತುಂಬ ಸಮಸ್ಯೆಗಳಾಗಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮೋಸ್ಟ್ ಇಂಪಾರ್ಟೆಂಟ್, ಇವಾಗ ಯಾವುದೇ ಸ್ಪೋರ್ಟ್ಸ್ ಇವೆಂಟ್ ಆದಮೇಲೆ ಅವ್ರಿಗೇನು ನಾನು ಒಲಿಂಪಿಕ್ಸ್ ಆಡಬೇಕು, ನನಗೆ ಇಷ್ಟೇ ಹೈಟ್ ಇದೆ, ನಾನು ಉದ್ದ ಆಗಬೇಕು, ಎಲ್ಲದಕ್ಕೂ ಒಂದೊಂದು ಕ್ರೈಟೀರಿಯಾ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಮಿಲ್ಟ್ರಿ ಜಾಯ್ನ್ ಆಗಬೇಕು, ಆರ್ಮಿ ಜಾಯ್ನ್ ಆಗಬೇಕು, ಅದಕ್ಕೆಲ್ಲ ಒಂದು ಹೈಟ್ ಸಮಸ್ಯೆ ಇದ್ದಾಗ ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಾವು ಇವಾಗ ನೋಡ್ತಾ ಇರೋದು.
ಹ್ಞೂ ಓಕೆ
ಸೊ ಏನು ನಾನು ಎಂಡೋಕ್ರೈನಾಲಜಿಸ್ಟ್ ಆಗಿ ಏನು ಹೇಳ್ಬೋದು ಅಂದರೆ, ಇದು ಅಡಾಲೆಸೆಂಟ್ ತನಕ ಬಿಡಬೇಡಿ, ಆ ಏಜ್ ಗ್ರೂಪ್ ತನಕ ಬಿಡಬೇಡಿ.
ಓಕೆ ಹ್ಞೂ
ಚಿಕ್ಕ ವಯಸ್ಸಿಂದನೇ ನಾವು ಯಾವಾಗ ಒಂದು ಪೀಡಿಯಾಟ್ರಿಷಿಯನ್ ಅಂದರೆ ಮಕ್ಕಳ ತಜ್ಞರ ಹತ್ರ ಹೋಗ್ತೀವಿ ವ್ಯಾಕ್ಸಿನೇಷನ್ಗೆ, ಆವಾಗಿಂದನೇ ನಾವು ಶುರು ಮಾಡ್ಕೋಬೇಕು. ಅಂದರೆ ವ್ಯಾಕ್ಸಿನೇಷನ್ಗೆ ಹೋದಾಗ ಒಂದು ಹೈಟ್ ಆಗಲಿ, ಒಂದು ವೇಟ್ ಆಗಲಿ, ಅದನ್ನು ನಾವು ಗ್ರೋತ್ ಚಾರ್ಟ್ಸ್ ಅಂತ ಪ್ಲಾಟ್ ಮಾಡ್ತೀವಿ.
ಓಕೆ ಹ್ಞೂ ಹ್ಞೂ
ಎಲ್ಲ ಪೇರೆಂಟ್ಸೂ, ಎಲ್ಲ ತಂದೆ ತಾಯಿರು ಅವ್ರ ಡಾಕ್ಟರ್ಸಿಗೆ ಹೇಳಿ ಆ ಗ್ರೋತ್ ಚಾರ್ಟ್ ಮೇಲೆ ಪ್ಲಾಟ್ ಮಾಡೋದಕ್ಕೆ, ಅದ್ರ ಮೇಲೆ ಪ್ಲಾಟ್ ಮಾಡಿದ್ಮೇಲೆ ನಮಗೆ ಗೊತ್ತಾಗೋದು ಮಗು ಕರೆಕ್ಟಾಗಿ ಗ್ರೋತ್ ಆಗ್ತಾ ಇದೆಯಾ ಅಥವಾ ಆಗ್ತಾ ಇಲ್ಲ ಅನ್ನೋದು.
ಆಗ್ತಾ ಇಲ್ವಾ ಅಂತ. ಓಕೆ, ಆ ಪಾಲಕರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ ಈ ಒಂದು ಹಂತದಲ್ಲಿ ಮಕ್ಕಳನ್ನು ಯಾವ ರೀತಿ.
ಹೌದು ಹೌದು. ಯಾಕಂದರೆ ಇವಾಗ ಏನಾಗಿದೆ, ಎಲ್ಲ ಡಾಕ್ಟರ್ಸು ಐವತ್ತು ಪೇಷಂಟು, ನೂರು ಪೇಷಂಟು ಆ ಥರ ನೋಡ್ಬೇಕಾರೆ ಆ ಗ್ರೋತ್ ಚಾರ್ಟು ಒಂದೆರಡು ನಿಮಿಷ ತೊಗೊಳುತ್ತೆ ಪ್ಲಾಟ್ ಮಾಡಬೇಕಾದ್ರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅವ್ರು ಅರ್ಜೆಂಟಲ್ಲಿ ಕಳಿಸ್ಬಿಡ್ಬೋದು. ಬಟ್ ನಾವು ಆ್ಯಸ್ ತಂದೆ ತಾಯಿಯಾಗಿ ನಾವು ಸ್ಪೆಸಿಫೈ ಮಾಡಬೇಕು, ಅದನ್ನು ಗ್ರೋತ್ ಚಾರ್ಟ್ ಮೇಲೆ ಪ್ಲಾಟ್ ಮಾಡಿ ಏಜಿಗೆ ಕರೆಕ್ಟಾಗಿ ಇದೆಯಾ ಮಗು, ಹೈಟು ವೆಯ್ಟಲ್ಲಿ ಅಂತ ನಾವು ನೋಡ್ಕೋಬೇಕಾಗತ್ತೆ.
ಹ್ಞೂ ಹೈಟು ವೆಯ್ಟು ಹ್ಞೂ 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 ಅಂದರೆ ಈಗ ಡಾಕ್ಟರ್, ಹೆಣ್ಮಕ್ಳು ಅದರಲ್ಲೂ ಪ್ರಮುಖವಾಗಿ ತುಂಬ ಬೇಗ ಋತುಮತಿಯರಾಗ್ತಾ ಇದ್ದಾರೆ ಅನ್ನುವಂಥದ್ದು ಭಾಳ ಒಂದು ಇತ್ತೀಚಿನ ಒಂದು ಟ್ರೆಂಡ ಟ್ರೆಂಡ್ ಅನ್ನೋದಕ್ಕಿಂತ ಇತ್ತೀಚಿನದೊಂದು ಸಮಸ್ಯೆಯಾಗಿ ಎಮರ್ಜ್ ಆಗಿದೆ ಅಂತ.
ಹೌದು, ಕಂಡು ಬಂತು.
ಸೊ ಋತುಮತಿ ಅದು ಒಂದು ನೈಸರ್ಗಿಕವಾದ ಒಂದು ಕ್ರಿಯೆ, ಅದು ಆಗಲೇಬೇಕಾಗಿರುವಂಥದ್ದು. ಅದಕ್ಕೆ ನಿರ್ದಿಷ್ಟವಾದ ವಯಸ್ಸು ಈ ಥರದ್ದೆಲ್ಲ ಮುಂಚೆಯಿಂದನೂ ಅದನ್ನು ಪರಿಪಾಲನೆ ಮಾಡ್ಕೊಂಬಂದಿರುವಂಥದ್ದಿದೆ. ಯಾಕೆ, ಏನು ಕಾರಣ ಡಾಕ್ಟ್ರ್, ಯಾಕೆ ಈ ಥರ ಸಮಸ್ಯೆ ಆಗ್ತಾ ಇದೆ?
ಹೌದು, ಇವಾಗ ಹಿಂದಿನ ಕಾಲದಲ್ಲಿ ಹದಿಮೂರು ಹದಿನಾಲ್ಕು ವಯಸ್ಸಿಗೆ ಹೆಣ್ಮಕ್ಳು ಮೆಚೂರ್ ಆಗೋದಿರಲಿ, ದೊಡ್ಡೋರಾಗೋದಿರಲಿ, ಆ ಥರ ಕಂಡು ಬರ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಇತ್ತೀಚಿನ ದಿನಗಳಲ್ಲಿ ನನಗೆ ಒಂಬತ್ತು ವರ್ಷ ಮಗು ಪೀರಿಯಡ್ಸ್ ಆಗಿ ಅಥವಾ ಹತ್ತು ವರ್ಷ ಮಗು, ಇನ್ನೂ ಆರು ವರ್ಷ ಏಳು ವರ್ಷ ಮಕ್ಕಳಲ್ಲೂ ನಾವು ಕಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಇನ್ನೂ ತಿಳುವಳಿಕೆನೇ ಇರಲ್ಲ ಮಕ್ಕಳಿಗೆ.
ಇದು ತಿಳುವಳಿಕೆ ಇರಲ್ಲ, ಕರೆಕ್ಟು.
ಹ್ಞೂ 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 ರೈಟ್.
ಸೊ ಹೇಗೆ ಇವಾಗ ನಾವು ದೊಡ್ಡೋರಾಗೆ ತಿಂಗಳ ಆಗ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೋ, ಇವಾಗ ನಾವು ಆರು ವರ್ಷ ಒಂಬತ್ತು ವರ್ಷ ಮಕ್ಕಳಲ್ಲಿ ತಿಂಗಳ ಐದು ದಿನ ಆರು ದಿನ ಅವರಿಗೆ ಅನುಭವ ತುಂಬ ಕಷ್ಟವಾದದ್ದು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಸೊ ಏನು ಕಾರಣ ಆಗ್ತಾಯಿದೆ ಅಂದರೆ ನಮ್ಮ ಲೈಫ್ ಸ್ಟೈಲು.
ಲೈಫ್ ಸ್ಟೈಲು. ಹ್ಞೂ
ಇವಾಗ ನಾವು ಮುಂಚೆ ಅಕ್ಕಿ ಆಗಲಿ ಬೇಳೆ ಆಗಲಿ ಒಂದು ಬ್ಯಾಗ್ ತೊಗೊಂಡು ಹೋಗಿ ನಾವು ಎತ್ಕೊಂಡ್ಬರ್ತಾಯಿದ್ವಿ.
ಹ್ಞೂ ಹ್ಞೂ ಹೌದು.
ಇವಾಗೆಲ್ಲ ಪ್ಲಾಸ್ಟಿಕ್ಕಲ್ಲಿ ಅವೈಲಬಲ್.
ಹ್ಞೂ
ಪೆಸ್ಟಿಸೈಡ್ಸ್ ತುಂಬಾ ಕ್ರಿಮಿಗಳಿಗೆ ಔಷಧಿ ಹೊಡೆಯೋದಾಗಲಿ ಅದು ಜಾಸ್ತಿ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಸೊ ಅದರಿಂದ ಕೆಮಿಕಲ್ಸ್ ಪ್ಲಸ್ ನಾನು ಆಯುರ್ವೇದಿಕ್ ಅಗೇನ್ಸ್ಟ್ ಅಂತ ಇಲ್ಲ, ಬಟ್ ಎಷ್ಟೊಂದು ಅನ್ಆಥರೈಸ್ಡ್ ಮಾರ್ಕೆಟಲ್ಲಿ ಇದೆ ಔಷಧಿಗಳು.
ಹ್ಞೂ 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 ಓಕೆ, ಔಷಧಗಳು. ಹ್ಞೂ
ಸೊ ಅದರಿಂದ ಏನಾಗ್ತಾ ಇದೆ, ಅದರಲ್ಲಿ ಏನು ಕಂಟೆಂಟ್ ಇದೆ ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಸೊ ಅದರಿಂದ ಈ ಈಸ್ಟ್ರೋಜನ್ಸ್ ಅನ್ನೋದು ಜಾಸ್ತಿ ಆಗಿ ಮಗಳು ಮಕ್ಕಳು ಹೆಣ್ಮಕ್ಳು ಸ್ಪೆಷಲಿ ಬೇಗ ಮೆಚೂರ್ ಆಗ್ತಾ ಇದ್ದಾರೆ.
ಹ್ಞೂ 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 ಒಂದು ಅನಧಿಕೃತ ಔಷಧಿಗಳು, ಅದರಲ್ಲಿ ಯಾವ ರೀತಿ ಏನು ಅಂಶಗಳಿರ್ತವೆ ಅನ್ನೋದೇ ಗೊತ್ತಿಲ್ದಿರ ಅದನ್ನ ಬಳಕೆ ಮಾಡುವಂಥದ್ದು. ಅಂದರೆ ಸೂಕ್ತ ವೈದ್ಯರ ಒಂದು ಸಲಹೆ ಸೂಚನೆ ಇಲ್ದಿರ, ಅವರ ಮಾರ್ಗದರ್ಶನ ಇಲ್ದಿರ ಹದಿಹರಿಯದ ವಯಸ್ಸಲ್ಲಿ, ಅದರ ಪ್ರಮುಖವಾಗಿ ಆ ಒಂದು ಹಂತದಲ್ಲಿ ನಾವು ಸೂಕ್ತ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು ಅಂತ.
ಹೌದು.
ಆಹಾರ ವಿಹಾರದಲ್ಲಿ ಆಗ್ತಾ ಇರುವಂಥ ಬದಲಾವಣೆಗಳು ನೋಡಿ, ಈಗ ಮುಂಚೆ ಎಲ್ಲ ನಮ್ಮ ಆಹಾರದಲ್ಲಿ ಇಷ್ಟೊಂದು ಪ್ರೋಟೀನು, ಇಷ್ಟೊಂದು ಈ ಥರದ್ದೆಲ್ಲ ನಾವು ರಿಚ್ ಆಹಾರ ನಾವು ತಿಂತಾನೆ ಇರಲಿಲ್ಲ. ಈಗ ಆಹಾರದಲ್ಲಿ ಬದಲಾವಣೆ ಆಗಿದೆ. ಆಹಾರ ಯಾವ ರೀತಿ ಇದ್ರ ಮೇಲೆ ಪರಿಣಾಮ ಬೀರಬಹುದು ಅಂತ?
ಸೊ ಅದೇ ಇದು ವೆಸ್ಟರ್ನೈಸೇಷನ್ ಅಂತ ಏನು ಕರಿತೀವಿ ನಾವು ಇವಾಗ.
ಹ್ಞೂ ಹ್ಞೂ
ಮುಂಚೆ ನಮ್ಮ ಅಜ್ಜಿ ತಾತಗಳು ತರಕಾರಿ ಆಗಲಿ ಎಲ್ಲ ಮನೇಲಿ ಬೆಳೆದಿರೋದು ಅಥವಾ ವೆರಿ ಪ್ಯೂರ್ ಫಾರ್ಮಲ್ಲಿ ಸಿಗೋದು.
ಹ್ಞೂ ಹ್ಞೂ
ಇವಾಗ ಏನಾಗಿದೆ, ಈ ವೆಸ್ಟರ್ನರ್ಸ್ ಬಂದು ನಮಗೆ ಬರ್ಗರ್, ಪಿಜ್ಜಾಸ್, ಸೊ ಅದರಿಂದ ತುಂಬ ಜಾಸ್ತಿ ಏನಾಗ್ತಾ ಇದೆ ಅಂದರೆ ನಾವು we are expose to ತುಂಬ ಕೆಮಿಕಲ್ಸ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ಕೆಮಿಕಲ್ಸಿಂದ ಒಂದು ಬೇಗ ಮೆಚೂರು ಆಗ್ತಾ ಇದ್ದಾರೆ, ಎರಡನೇದು ಅದರಿಂದ ಒಬಿಸಿಟಿ, ಈ ತೂಕ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಞೂ ಒಬೆಸಿಟಿ. ಹ್ಞೂ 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 ಹ್ಞೂ
ತೂಕದಿಂದನೇ ನಮಗೆ ಎಷ್ಟೊಂದು ಜನ ಮಕ್ಕಳು ಬೇಗ ಮೆಚ್ಯೂರ್ ಆಗ್ಬೋದು, ಥೈರಾಯ್ಡ್ ಸಮಸ್ಯೆಗಳು ಬರ್ಬೋದು, ಅಥವಾ ಬಿ ಪಿ ಜಾಸ್ತಿ, ಮಧುಮೇಹ ತುಂಬ ಜಾಸ್ತಿ ಆಗ್ತಾ ಇದೆ ಈ ಈ ಲಾಸ್ಟ್ ಎರಡು ಮೂರು ವರ್ಷದಿಂದ.
ಹ್ಞೂ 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 ಓಕೆ.
ಸ್ಪೆಷಲಿ ಕೋವಿಡ್ ಆದಮೇಲಿಂದ ಯಾವಾಗ ಅಮ್ಮಗಳೆಲ್ಲ ಹೊಸ ಹೊಸ ಡಿಶಸ್, ಅಡುಗೆಗಳು ಮನೇಲೆ ಎಲ್ಲ ತಯಾರಿಕೆ ಮಾಡೋಕ್ಕೆ ಶುರು ಮಾಡಿದ್ರು, ಅಲ್ಲಿಂದ ಮಧುಮೇಹ ಗ್ರಾಫ್ is ಮೇಲೆ ಹೋಗ್ತದೆ.
ಹ್ಞೂ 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 ಅಡುಗೆಗಳು ಈ ಥರದ್ದೆಲ್ಲ. ಹೌದು ಹೌದು. ಹ್ಞೂ ಹ್ಞೂ ಹೊಸ ಹೊಸ ರೆಸಿಪಿ ಬೇರೆ ಬೇರೆ ರೀತಿಯಲ್ಲಿ ಇದ್ರಲ್ಲಿ ಕಂಡು ಬರ್ತಾ ಇದೆ ಅಂತ. ಅಂದರೆ ಈಗ ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕಾಗತ್ತೆ ತಂದೆ ತಾಯಿಯರ ಪಾತ್ರ ಏನು, ತಾಯಿ ಪಾತ್ರ ಏನು ಪ್ರಮುಖವಾಗಿ ಹೆಣ್ಮಕ್ಳ ಒಂದು ಈ ಬೆಳವಣಿಗೆ ಹಂತದಲ್ಲಿ?
ಕರೆಕ್ಟ್. ಸೊ ಹೆಣ್ಮಕ್ಳಲ್ಲಿ ನಾವು ಏನಕ್ಕೆ ಇದು ತುಂಬ ಇಂಪಾರ್ಟೆಂಟ್, ಇವಾಗ ಏನಾಗ್ಬೋದು, ಅಜ್ಜಿ ತಾತಗಳು ಮನೇಲಿದ್ದಾಗ ಒಂದು ದೊಡ್ಡೋರಾಗೋದು ಒಂದು ಸಂಭ್ರಮ, ಒಂದು ದೊಡ್ಡ ಫಂಕ್ಷನ್ ಅಥವಾ ಪ್ರೋಗ್ರಾಮ್ ಆಗಿ ನಾವು ಕಾರ್ಯಕ್ರಮ ಆಗಿ ನಾವು ಮಾಡ್ತೀವಿ ಎಲ್ಲ ಮನೆಗಳಲ್ಲಿ.
ಹ್ಞೂ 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 ಸಂಭ್ರಮ, ಹೌದು. ಹ್ಞೂ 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 ಹೌದು.
ಸೊ ಅಜ್ಜಿ ತಾತ ಇರೋರು ಏನು ಹೇಳ್ತಾರೆ, ಒಳ್ಳೇದು ದೊಡ್ಡೋಳಾದರು ಆ ಥರ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ತಂದೆ ತಾಯಿಯಾಗಿ ನಾವೇನು ನೋಡ್ಕೋಬೇಕು ಅಂದರೆ, ಒಂದು ಬೇಗ ಮೆಚೂರ್ ಆದರೆ ಹೈಟ್ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಅದೇ ಗಂಡು ಮಕ್ಕಳಲ್ಲಿ ಅದು ಉಲ್ಟಾ, ಅಂದರೆ ಅವ್ರು ಯಾವಾಗ ಮೆಚೂರ್ ಆಗ್ತಾರೋ ಆವಾಗ ಅವ್ರದ್ದು ಹೈಟ್ ಬೆಳೆಯುತ್ತೆ.
ಉಲ್ಟಾ. ಹ್ಞೂ ಹ್ಞೂ ಬೆಳೆಯುತ್ತೆ. ಹ್ಞೂ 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 ಹ್ಞೂ
ಅಂದರೆ ಗಡ್ಡ ಮೀಸೆ ಯಾವಾಗ ಬರುತ್ತೋ ಆವಾಗ ಅವರು ಹೈಟ್ ಬೆಳೀತಾರೆ. ಅದೇ ಹೆಣ್ಮಕ್ಳಲ್ಲಿ ಒಂದ್ಸಲ ಎದೆ ಬೆಳವಣಿಗೆ ಆಯಿತು ಅಂದರೆ ಅವ್ರದ್ದು ಹೈಟ್ ಅಷ್ಟೇ, ಅಂದರೆ ಅದಾದಮೇಲೆ ಒಂದು ಐದರಿಂದ ಆರು ಸೆಂಟಿಮೀಟರ್ಸ್ ಬೆಳಿಬೋದು ಹೊತ್ತು ಅಲ್ಲಿಗೆ ಹೈಟ್ ಕ್ಲೋಸ್ ಆಗಿಬಿಡುತ್ತೆ.
ಹ್ಞೂ ಓಕೆ. ಹ್ಞೂ
ಸೊ ಅದು ಒಂದು ಮೇನ್ ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ಬೇಗ ಹಾರ್ಮೋನ್ಸ್ಗೆ ಎಕ್ಸ್ಪೋಜರ್ ಆದರೆ, ಬೇಗ ಅಂದರೆ ಜಾಸ್ತಿ ವರ್ಷಗಳು, ಇವಾಗ ಈಸ್ಟ್ರೋಜನ್ ಅನ್ನೋದು ಒಂದು ಹುಡುಗಿರಲ್ಲಿ ಕಂಡುಬರೋ ಅಂಥ hormone.
ಹ್ಞೂ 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 ಹ್ಞೂ
So oestrogen related cancers ಕಂಡುಬರುತ್ತೆ.
ಹ್ಞೂ ಓಕೆ.
ಇವಾಗ ನಾವು ಜಾಸ್ತಿ ವರ್ಷ ನಮಗೆ ಈಸ್ಟ್ರೋಜನ್ ಮೈಯಲ್ಲಿ ಪ್ರೊಡ್ಯೂಸ್ ಆಗ್ತಾಯಿದ್ರೆ ಅದರಿಂದ ಕ್ಯಾನ್ಸರ್ಗಳು ಕಂಡುಬರುತ್ತೆ.
ಹ್ಞೂ
ಮೂರನೇದು, ಈ ಚಿಕ್ಕ ವಯಸ್ಸಲ್ಲೇ ನಾವು ಪಾಪ ಅವ್ರಿಗೆ ಮೇಂಟೈನ್ ಮಾಡೋ ತಿಂಗಳಲ್ಲಿ ಐದು ದಿನ ಆರು ದಿನ ಅಂದರೆ ಸೈಕಲಾಜಿಕಲಿ ಅಂದರೆ ಮೆಂಟಲಿ ಅವ್ರಿಗೆ ತುಂಬಾ ಕಷ್ಟಗಳಾಗುತ್ತೆ.
ಹ್ಞೂ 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 ಹೊಡೆತ ಆಗತ್ತೆ. ಹ್ಞೂ ಒತ್ತಡ ಕೂಡ ಆಗತ್ತೆ ಅಂತ.
ಹೌದು.
ಸೊ ಅವ್ರು ಯಾವ ಹಂತದಲ್ಲಿ ಡಾಕ್ಟ್ರನ್ನ, ವೈದ್ಯರನ್ನು ಭೇಟಿ ಮಾಡಬೇಕಾಗತ್ತೆ? ಯಾಕೆ ಅಂತಂದರೆ ಇದು ಒಂದು ನಿಸ ನಿಸರ್ಗದತ್ತವಾಗಿ ಬೆಳೆಯುವಂಥ ಒಂದು ಏಜು, ನಾವು ಯಾಕೆ ವೈದ್ಯರನ್ನ ಭೇಟಿ ಮಾಡಬೇಕು ಅನ್ನುವಂಥದ್ದು ಒಂದು ಸರ್ವೇ ಸಾಮಾನ್ಯವಾಗಿ ಇರುವಂಥ ಒಂದು ಪರಿಸ್ಥಿತಿ. ಸೊ ಈ ನಿಜಕ್ಕೂ ವೈದ್ಯರ ಅಗತ್ಯ ಇದೆಯಾ, ವೈದ್ಯರನ್ನು ಭೇಟಿ ಮಾಡಲೇಬೇಕಾಗತ್ತಾ ಅಂತ ಈ ಹಂತದಲ್ಲಿ ಹೆಣ್ಮಕ್ಳು?
ಸೊ ಒಂಬತ್ತು ವರ್ಷ ಮುಂಚೆ ಹುಡುಗಿರಲ್ಲಿ ಒಂಬತ್ತು ವರ್ಷ ಮುಂಚೆ ಎದೆ ಬೆಳವಣಿಗೆ ಆದರೆ ಆವಾಗ ನೀವು ಡಾಕ್ಟರ್ನ, ವೈದ್ಯರನ್ನ ಕಣ್ ಕಾಣಲೇಬೇಕು.
ಹ್ಞೂ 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 ಹ್ಞೂ
ಅದೇ ಇವಾಗ ಒಂಬತ್ತು ವರ್ಷದಲ್ಲಿ ಎದೆ ಬೆಳವಣಿಗೆ ಆಗಿ ಆರು ಏಳು ತಿಂಗಳಲ್ಲೇ ಅವ್ರಿಗೆ ಪೀರಿಯಡ್ಸ್ ಶುರು ಆಯಿತು ಅಂದರೆ ಆವಾಗ್ಲೂ ನಾವು ಭೇಟಿ ಮಾಡಬೇಕು.
ಹ್ಞೂ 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 ಓಕೆ.
ಅದೇ ಒಂಬತ್ತು ವರ್ಷ ಆದಮೇಲೆ ಎದೆ ಬೆಳವಣಿಗೆ ಆಗಿ ಅದು ಎರಡು ಮೂರು ವರ್ಷ ಆದಮೇಲೆ ಅವ್ರಿಗೆ ಪೀರಿಯಡ್ ಶುರು ಮಾ ಆಯಿತು ಅಂದರೆ ಅದರಲ್ಲಿ ಏನೂ ತೊಂದರೆಗಳಿರೋದಿಲ್ಲ, ಅವರನ್ನು ಬಿಟ್ಬಿಡ್ಬೋದು, ತಜ್ಞರನ್ನ ನೋಡೋ ಅವಶ್ಯಕತೆ ಇರೋದಿಲ್ಲ.
ಹ್ಞೂ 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 ಅಂದರೆ ಈಗ ಲೈಫ್ ಸ್ಟೈಲ್ ಹೇಗಿರಬೇಕಾಗತ್ತೆ ಅವ್ರದ್ದು ಜೀವನ ಕ್ರಮ, ಅವ್ರದ್ದು ದೈನಂದಿನ ದೈಹಿಕ ಚಟುವಟಿಕೆಗಳು ಯಾವ ರೀತಿ ಇರಬೇಕಾಗತ್ತೆ, ಹೇಗೆ ಅವರು ಆಹಾರ ವಿಹಾರ ಈ ಥರದ್ದೆಲ್ಲ?
ಸೊ ಎಲ್ಲರೂ ಇವಾಗ ಸ್ಕೂಲಲ್ಲೂ ನಾಲ್ಕನೇ ಕ್ಲಾಸಿಂದನೇ ಶುರು ಮಾಡ್ತಾರೆ ಬ್ಯಾಲೆನ್ಸ್ ಡಯಟ್ ಅಂತ.
ಹ್ಞೂ
ನಾವೇನು ಹೇಳ್ತೀವೋ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ಫ್ಯಾಟ್ಸ್ ಎಲ್ಲ ಎಕ್ಸಾಕ್ಟ್ ರೇಟಲ್ಲಿ ಇರಬೇಕು.
ಹ್ಞೂ
ನೀವು ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ತಿಂದು ಪ್ರೋಟೀನ್ಸ್ ಕಡಿಮೆ ತಿನ್ನೋದು, ಅದರಲ್ಲೆಲ್ಲ ಚೇಂಜಸ್ ಕಂಡು ಬಂದಾಗ ನಮ್ಮ ಹಾರ್ಮೋನ್ಸು ಚೇಂಜಸ್ ಆಗುತ್ತೆ.
ಹ್ಞೂ ಹ್ಞೂ
ನಾವೇನು ಹೇಳ್ತೀವಿ ಈ ಎಂಡೋಕ್ರೈನ್ ಡಿಸ್ರಪ್ಟರ್ಸ್ ಅಂತ ನಾವೇನು ಕರಿತೀವೋ, ಅಂದರೆ ನಮ್ಮ ಸರೌಂಡಿಂಗ್ಸಲ್ಲೇ ಇವಾಗ ಹಾರ್ಮೋನ್ಸ್ ವಿರುದ್ಧ ಎಷ್ಟೊಂದು ಕೆಮಿಕಲ್ಸ್ ಇದ್ದಾವೆ.
ಹ್ಞೂ
ಸ್ಪೆಷಲಿ ಈ ಏನು ಇವಾಗ ತರಕಾರಿ ಬೆಳೆಯೋದು ಆಗಲಿ ಅಥವಾ ಹಣ್ಣುಗಳು ಬೆಳೆಯೋದಾಗಲಿ ಎಲ್ಲ ತುಂಬ ಕ್ರಿಮಿಗಳಿಗೆ ಹಾಕುವಂಥ ಕೆಮಿಕಲ್ಸು ಅದು ನಮಗೆ ಬಾಡಿಗೆ ಎಫೆಕ್ಟ್ ಆಗ್ತಾ ಇದೆ.
ಹ್ಞೂ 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 ಎಫೆಕ್ಟ್ ಆಗ್ತಾ ಇದೆ. ಓಕೆ.
ಎರಡನೇದು, ಮನೇಲಿ ಏನೇ ಅಡುಗೆ ಮಾಡಿದ್ರೂ ಅದಕ್ಕೆ ನಾವು ಯಾವತ್ತೂ ಬೇಡ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅನ್ನ ಆಗಲಿ, ಬೇಳೆ ಆಗಲಿ, ಅದು ತರಕಾರಿ ಆಗಲಿ, ಮನೇದು ಏನೂ ಬೇಡ ಅನ್ನೋದಿಲ್ಲ.
ಹ್ಞೂ
ಯಾಕಂದರೆ ಎಷ್ಟೊಂದು ಜನ ಬಂದು ಕೇಳ್ತಾರೆ ಅನ್ನ ತಿಂದರೆ ದಪ್ಪ ಆಗ್ತೀವಿ ಅಂತ.
ಹ್ಞೂ ಹ್ಞೂ
ಬಟ್ ನಮ್ಮ ಸೌತ್ ಇಂಡಿಯಾದಲ್ಲಿ ಅನ್ನನೇ ಮೇನ್ ಫುಡ್.
ಫುಡ್, ಹೌದು. ಹ್ಞೂ
ಸೊ ನಾವು ಅನ್ನನೇ ನಿಲ್ಲಿಸಿ ಅಂತ ಹೇಳೋದಕ್ಕೆ ಆಗೋದಿಲ್ಲ.
ಹ್ಞೂ
ಸೊ ಏನು ಮಾಡ್ಬೋದು ಅಂದರೆ ಹೊರಗಡೆ ತಿನ್ನುವಂಥದ್ದು ರಿಫೈನ್ಡ್ ಫ್ಲೋರ್ ಅಂದರೆ ಮೈದಾ, ಮೈದಾದಿಂದ ಮಾಡಿರೋ ಅಂಥ ಬ್ರೆಡ್ ಆಗಲಿ, ಬನ್ ಆಗಲಿ.
ಹ್ಞೂ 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 ಹ್ಞೂ
ಮುಂಚೆ ಎಲ್ಲ ಬ್ರೆಡ್ಡು ಬನ್ನು ರೋಗಿಗಳ ಊಟ ಆಗಿತ್ತು.
ಹ್ಞೂ ಹುಷಾರಿಲ್ಲ ಅಂದಾಗ ರೋಗಿಗಳ ಆಹಾರ ಅಂತ. ಹೌದು
ಇವಾಗ ನಮ್ಮದು ರುಟೀನಲ್ಲೂ ಅದು ಸೇರ್ಕೊಂಬಿಟ್ಟಿದೆ.
ಹೌದು. ಹ್ಞೂ
ಸೊ ಈ ಮ್ಯಾಗಿ, ಪಾಸ್ತಾ ಅದನ್ನೆಲ್ಲ ನಾವು ಆದಷ್ಟು ಕಡಿಮೆ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ಕಡಿಮೆ ಮಾಡೋದು ಹ್ಞೂ ಒಳ್ಳೆಯದಾಗತ್ತೆ ಅಂತ. ಈ ಮಕ್ಕಳಲ್ಲಿ ಸ್ಥೂಲಕಾಯ ಇದು ಬಹಳ ಅಂದರೆ ಒಬೆಸಿಟಿ ಹೆಚ್ಚು ಕಂಡು ಬರ್ತಾ ಇರುವಂಥದ್ದು. ಸೊ ಹೇಗೆ ಇದನ್ನು ಯಾವ ರೀತಿ ಕ ಇದು ಮಾಡಬೇಕಾಗತ್ತೆ, ನಿಯಂತ್ರಣಕ್ಕೆ ತರಬೇಕಾಗತ್ತೆ? ಮಕ್ಕಳ ಲೋಕನೇ ಈಗ ಒಂದು ಮೊಬೈಲೇ ಲೋಕ ಆಗ್ಬಿಟ್ಟಿದೆ, ಅವ್ರದ್ದು ಅದೇ ಒಂದು ಪ್ರಪಂಚ. ಆ ಪ್ರಪಂಚದಲ್ಲೇ ಅವ್ರು ಮುಳುಗಿರ್ತಾರೆ, ಆ್ಯಕ್ಟಿವಿಟೀಸ್ ಇರಲ್ಲ, ಏನಿಲ್ಲ. ಸಣ್ಣ ವಯಸ್ಸಿಗೆ ಕುತ್ತಿಗೆ ನೋವು, ಕೈ ನೋವು, ಮೈ ನೋವು ಈ ಥರದ್ದೆಲ್ಲ ನಾವು ನೋಡ್ತಾ ಇರುವಂಥದ್ದು. ಸೊ ಹೇಗೆ ಸ್ಥೂಲಕಾಯ ಸಮಸ್ಯೆ?
ಸಿ, ನಾನು ಆ್ಯಕ್ಚುಲಿ ಮಕ್ಕಳನ್ನ ಬ್ಲೇಮ್ ಮಾಡೋದೇ ಇಲ್ಲ.
ಹ್ಞೂ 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 ಮಾಡಲ್ಲ.
ಯಾವಾಗ್ಲೂ ನನಗೆ ಬಂದಾಗ ನನ್ನ ಮಕ್ಕಳನ್ನ ಬ್ಲೇಮ್ ಮಾಡೋದಿಲ್ಲ. ಇದು ತಂದೆ ತಾಯಿರ ಮಿಸ್ಟೇಕು.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಮುಂಚೆ ಅಪ್ಪ ಅಮ್ಮಲ್ಲಿ ಒಬ್ಬರು ಕೆಲ್ಸಕ್ಕೆ ಹೋಗೋರು, ಒಬ್ಬರು ಮನೇಲಿ ಯಾವಾಗಲೂ ಇರೋರು.
ಹ್ಞೂ
ಪ್ಲಸ್ ನಾವು ಜಾಯಿಂಟ್ ಫ್ಯಾಮಿಲೀಸಲ್ಲಿ ಬೆಳ್ಕೊಂಬಂದಿರೋರು, ಅಜ್ಜಿ ತಾತ ಅಂಕಲ್ ಆಂಟಿ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಇರೋರು. ಸೊ ಇವಾಗ ಏನಾಗ್ತಾ ಇದೆ, ನ್ಯೂಕ್ಲಿಯರ್ ಫ್ಯಾಮಿಲಿ ಅಂದರೆ ಬರೀ ಅಪ್ಪ ಅಮ್ಮ ಮಕ್ಕಳು ಇರೋದ್ರಿಂದ ಅವರು ಆಚೆ ಹೋಗಿ ಆಟ ಆಡೋದು ಕಡಿಮೆ ಆಗಿದೆ.
ಹ್ಞೂ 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 ಕಡಿಮೆ ಆಗಿದೆ. ಹ್ಞೂ
ಎರಡನೇದು, ತಂದೆ ತಾಯಿ ಇಬ್ಬರೂ ಕೆಲಸ ಮಾಡೋದ್ರಿಂದ ಟೈಮ್ ಕೊಡ್ತಾ ಇಲ್ಲ ತಂದೆ ತಾಯಿಗಳು.
ಹ್ಞೂ ಹ್ಞೂ ಹ್ಞೂ
ಸೊ ಏನಾಗುತ್ತೆ, ಮನೆಗೂ ಬರ್ತಾರೆ, ಅವರು ಮೊಬೈಲಲ್ಲಿ ಇರ್ತಾರೆ, ಅವರು ಆನ್ ಕಾಲಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಸೊ ಮಗುನ ಆಚೆ ಕರ್ಕೊಂಡು ಹೋಗೋದಕ್ಕೆ ಯಾರೂ ಇಲ್ಲ.
ಹ್ಞೂ ಹ್ಞೂ
ಸೊ ಏನಾಗ್ತಾಯಿದೆ, ಅಟ್ the end ಮಗು ಒಂದು ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳುತ್ತೆ.
ಹ್ಞೂ ಕೂತ್ಕೊಳ್ಳುತ್ತೆ. ಹ್ಞೂ
ಎರಡನೇದು, ಒಂದು ದೇಶ ಆಗಿ ಟ್ರಾಫಿಕ್ ಆಗಲಿ ಅಥವಾ ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಆಗಲಿ ಹೊರಗಡೆ ಬರ್ತಾ ಬರ್ತಾ ತುಂಬ ಹಾಳಾಗ್ತಾ ಇದೆ.
ಹ್ಞೂ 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 ಹ್ಞೂ
ನಮಗಿವಾಗ ಗಂಡು ಮಗ ಆಗಲಿ ಹೆಣ್ಮಗು ಆಗಲಿ ಹೊರಗಡೆ ಕಳ್ಸೋದಕ್ಕೆ ಭಯ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ನಾವು ರೋಡಲ್ಲಿ ಕುಂಟೆಬಿಲ್ಲೆ ಆಡ್ತಾಯಿದ್ವಿ, ಹೂವನ್ನೆಲ್ಲ ಕೂಡಿಟ್ಟು ಅಂಗಡಿ ಅಂಗಡಿ ಆಟ ಆಡ್ತಾಯಿದ್ವಿ.
ಹೌದು. ಹ್ಞೂ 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 ಹ್ಞೂ
ಬಟ್ ಇವಾಗ ಏನಾಗ್ತಾ ಇದೆ, ಅವ್ರಿಗೆ ಹೊರಗಡೆ ಹೋಗೋದಕ್ಕೆ ಓ ಟ್ರಾಫಿಕ್ ಇದೆ, ಯಾರನ್ನು ಎತ್ ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಓಕೆ. ಹ್ಞೂ ಅಲ್ಲಲ್ಲ, ಈ ಥರದ ಆತಂಕಗಳಿರ್ತವೆ, ಕಳವಳಗಳು.
ಸೊ ನ್ಯೂಸಲ್ಲಿ, ಟಿ ವಿಗಳಲ್ಲಿ, ಅದರಲ್ಲಿ ಇದರಲ್ಲಿ ನಾವು ನೋಡಿದಾಗ ನಮಗೂ ಆ ಆತಂಕ ಇರುತ್ತೆ ಮಕ್ಕಳನ್ನ ಹೊರಗಡೆ ಬಿಡೋದಕ್ಕೆ.
ಹ್ಞೂ ಓಕೆ. ಹ್ಞೂ
ಮೂರನೇದು, ಈ ಆ್ಯಪ್ಸ್ ಬಂದಿದೆ ಮೊಬೈಲಲ್ಲಿ.
ಹ್ಞೂ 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 ಹ್ಞೂ
ಎಲ್ಲರ ಮೊಬೈಲಲ್ಲೂ ಒಂದು ಸ್ವಿಗ್ಗಿ ಇರುತ್ತೆ, ಒಂದು ಝೊಮ್ಯಾಟೊ ಇರುತ್ತೆ.
ಹ್ಞೂ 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 ಈಸಿ.
ಅದು ಮಕ್ಳಿಗೂ ಸಹ ಹೇಗೆ ಆರ್ಡ್ರ್ ಮಾಡ್ಬೋದು ಅನ್ನೋದು ಗೊತ್ತು.
ಹ್ಞೂ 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 ಹ್ಞೂ
ಸೊ ಇದು ತುಂಬ ಬರ್ತಾ ಬರ್ತಾ ಈಸಿ ಆಗ್ತಾ ಇದೆ ಮಕ್ಳಿಗೂ ಆರ್ಡ್ರ್ ಮಾಡೋದು.
ಹ್ಞೂ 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 ಹ್ಞೂ
ಅದರಿಂದ ಏನಾಗ್ತಾಯಿದೆ, ತೂಕ ಜಾಸ್ತಿ ಆಗ್ತಾ ಇದೆ, ಹೊರಗಡೆ ಹೋಗಿ ಆಡ್ತಾ ಇಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗ್ತಾ ಇದೆ.
ಜಾಸ್ತಿ ಆಗ್ತಾಯಿದೆ. ಹ್ಞೂ ಹ್ಞೂ ಇಲ್ಲ. ಹ್ಞೂ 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 ಇದಕ್ಕೂ ಕೂಡ ಹಾರ್ಮೋನ್ ಕಾರಣ ಆಗುತ್ತಾ ಸ್ಥೂಲಕಾಯ? ಇದಕ್ಕೆ ಹೇಗೆ ಅದು?
ಸಿ ಇದರಿಂದ ಹೌದು, ಇವಾಗ ಒಂದು ನಾವು ಕಾಸ್ ಅಂದರೆ ದಪ್ಪ ಆಗೋ ಕಾರಣ ಒಂದು ನ್ಯೂಟ್ರಿಷನ್ನು.
ಹ್ಞೂ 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 ಹ್ಞೂ
ಬಟ್ ನ್ಯೂಟ್ರಿಷನ್ನು ಒಬ್ರೊಬ್ರು ತಾಯಿಗಳು ತಂದೆಗಳು ಬಂದು ಹೇಳ್ತಾರೆ, ಇಲ್ಲ ನನ್ನ ಮಗ ಏನು ತಿನ್ನಲ್ಲ, ಜಂಕ್ ಫುಡ್ ತಿನ್ನಲ್ಲ, ಹೆಲ್ದಿಯಾಗೆ ತಿಂತಾನೆ, ಅಂದರೂ ತೂಕ ಜಾಸ್ತಿ ಆಗ್ತಾ ಇದ್ದಾನೆ ಅಂತ ಹೇಳಿದಾಗ ನಾವು ಮೇಲಿಂದ ಕೆಳಗಡೆ ನಾವು ಪರೀಕ್ಷಿಸಬೇಕು.
ಹ್ಞೂ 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 ಓಕೆ.
ಸೊ ಬರೀ ನ್ಯೂಟ್ರಿಷನ್ ಒಂದೇ ಅಲ್ಲ, ಜೆನೆಟಿಕ್ ಪ್ರಾಬ್ಲಮ್ಸೂ ಕಾರಣ ಇರ್ಬೋದು.
ಹ್ಞೂ ಇರ್ಬೋದು. ಹ್ಞೂ ಹ್ಞೂ ಹ್ಞೂ
ಇವಾಗ ಮಗು ನಾರ್ಮಲ್ ಆಗಿಲ್ಲ, ಬಿಹೇವಿಯರ್ ವೈಸ್ ನಾರ್ಮಲ್ ಆಗಿಲ್ಲ, ಅಥವಾ ಆಟಿಸ್ಟಿಕ್ ಇದೆ, ಬಿಹೇವಿಯರ್ ಅಂದರೆ ಸ್ಟ್ರೇಂಜರ್ ಆಂಗ್ಸೈಟಿ ಇದೆ, ಆ ಥರ ಏನಾದರೂ ಕಂಡು ಬಂದರೆ ನಾವು ಜೆನೆಟಿಕ್ ಎವ್ಯಾಲ್ಯೂಯೇಷನ್ನು ಮಾಡಬೇಕಾಗಿ ಬರ್ಬೋದು.
ಹ್ಞೂ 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 ಅದನ್ನು ಕೂಡ ಪರೀಕ್ಷೆ ಮಾಡಬೇಕಾಗತ್ತೆ ಅಂತ.
ಹೌದು
ಈಗ ಈ ಮಕ್ಕಳಲ್ಲಿ ಹೆಚ್ಚು ಹೆಚ್ಚಿಗೆ ಕಂಡು ಬರ್ತಾ ಇರುವಂಥದ್ದು ಈಗ ಮಧುಮೇಹ. ಮಧುಮೇಹ ಸಮಸ್ಯೆಗೂ ಕಾರಣ, ಅದಕ್ಕೂ ಕೂಡ ಹಾರ್ಮೋನ್ಸ್ ಏನಾದರೂ ಲಿಂಕ್ ಇದೆಯಾ? ಇದ್ದರೆ ಹೇಗೆ, ಮಕ್ಕಳಲ್ಲಿ ಯಾಕೆ ಇದು ಕಂಡು ಬರ್ತಾ ಇದೆ ಅಂತ, ಹೆಂಗೆ ಇದನ್ನು ಪತ್ತೆ ಹಚ್ಚೋದು ಅಂತ
ಹೌದು. ಇವಾಗ ನೀವು ಫಸ್ಟ್ ಮುಂಚೆ ಕೇಳ್ದಂಗೆ ಯಾವಾಗ ನಾವು ತಜ್ಞರ ಹತ್ರ ಹೋಗಬೇಕು ಅನ್ನೋದು, ಅದು ಮತ್ತೆ ಇಲ್ಲಿ ಬರುತ್ತೆ ಪ್ರಶ್ನೆ.
ಹೋಗ್ಬೇಕು ಅಂತ. ಹ್ಞೂ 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 ಹ್ಞೂ
ಹೇಗೆ ಅಂದರೆ, ಇವಾಗ ನನ್ನ ಮಗ ದಪ್ಪ ಆಗ್ತಾ ಇದ್ರೆ ನನಗೆ ಅದು ಖುಷಿ.
ಹ್ಞೂ ಹ್ಞೂ ಹೌದು.
ಯಾರು ತಂದೆ ತಾಯಿ ನನ್ನ ಮಗ ದಪ್ಪ ಆಗ್ತಾ ಇದ್ದಾನೆ ಅಂತ ಯಾವತ್ತೂ ಬರೋದಿಲ್ಲ.
ಹ್ಞೂ ಗುಂಡು ಗುಂಡಿಗಿದ್ದಾನೆ, ದಪ್ಪಕ್ಕೆ ಚೆನ್ನಾಗಿದ್ದಾನೆ, ಹೆಲ್ದಿಯಾಗಿದ್ದಾನೆ ಅಂತ.
ಗುಂಡುಗಿದ್ದಾನೆ, ಚೆನ್ನಾಗಿದ್ದಾನೆ, ಹೆಲ್ದಿಯಾಗಿದ್ದಾನೆ ಅಂತಲೇ ಬರೋದು.
ಸೊ ದಪ್ಪದ್ದು ಹೆಲ್ದಿ ಒಂದು ಸಂಕೇತ ಅನ್ಕೊಂಬಿಟ್ಟಿದ್ದೀರಿ ನಾವೆಲ್ಲ.
ಹೌದು ಹೌದು.
ಹೌದು. ಹ್ಮ್
ಬಟ್ ಅವ್ರು ಯಾವಾಗ ನನ್ನ ಹತ್ರ ಬರ್ತಾರೆ ಅಂದರೆ, ಇವಾಗ ಕತ್ತು ಹಿಂದಿನ ಭಾಗ ಕಪ್ಪಗಾಗ್ತಾ ಇದೆ, ಅಥವಾ ಹುಡುಗರಲ್ಲಿ ಉಚ್ಚೆ ಮಾಡೋ ಜಾಗ ಚಿಕ್ಕದಿದೆ, ಅಥವಾ ಹುಡುಗಿರಲ್ಲಿ ಪೀರಿಯಡ್ ಸರಿಗಾಗ್ತಾ ಇಲ್ಲ, ಇರ್ರೆಗ್ಯುಲರ್ ಆಗ್ತಾ ಇದೆ, ಈ ಕಾರಣಗಳಿಗೆ ಬರ್ತಾ ಇದ್ದಾರೆ ಹೊತ್ತು ದಪ್ಪ ಆಗ್ತಾ ಇದ್ದಾರೆ ಅಂತ ಬರಲ್ಲ.
ಹ್ಮ್ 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 ಆಗ್ತಾ ಇಲ್ಲ. ಹ್ಮ್ ಹ್ಮ್ ಬರ್ತಾ ಇಲ್ಲ.
ಸೊ ಫಸ್ಟಿಗೆ ನಾವು ಮಗು ದಪ್ಪ ಆಗ್ತಾ ಇದೆ ಅಂತ ಅಂದ್ಕೊಂಡು ಡಾಕ್ಟರ್ಸ್ನ ಮೀಟ್ ಮಾಡಿದ್ರೆ ನಾವು ಮಧುಮೇಹನ ನಾವು ಸ್ಟಾಪ್ ಮಾಡ್ಬೋದು.
ಹ್ಮ್ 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 ತಡಿಬೋದು. ಹ್ಮ್ ಹ್ಮ್ ಹ್ಮ್
ಬಟ್ ಏನಾಗುತ್ತೆ, ಇವಾಗ ಇಷ್ಟೆಲ್ಲ ಕಾಂಪ್ಲಿಕೇಶನ್ಸ್ ಆಗಿ ಬಂದಾಗ ಹಾರ್ಮೋನ್ಸ್ ಬಾಡಿಯಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಇವಾಗ ಬಾಡಿನೂ, ಇವಾಗ ನೀವು ಒಂದು ನೀರಲ್ಲಿ ಒಂದು ಚಮಚ ಸಕ್ಕರೆ ಹಾಕ್ಬೋದು, ಅದೇ ಎರಡನೇ ಚಮಚ ಸಕ್ಕರೆ ಹಾಕಿದಾಗ ಏನಾಗುತ್ತೆ, ಕರ್ಗೋದಿಲ್ಲ.
ಹ್ಮ್ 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 ಕರೆಕ್ಟ್.
ಆ ವಾಟರ್ಗೂ ಒಂದು ಇರುತ್ತೆ.
ಅದರ ಧಾರಣ ಶಕ್ತಿ ಅಷ್ಟು ಇರುತ್ತೆ, ಎಷ್ಟು ಹೀರ್ಕೊಳ್ಳುತ್ತೋ ಎಷ್ಟು.
ಹಾಂ ಹೌದು, ಹಾಗೇನೆ ಬಾಡಿನೂ ಒಂದು ಲಿಮಿಟ್ ತನಕ ತಡ್ಕೊಳುತ್ತೆ.
ಓಕೆ. ಹ್ಮ್ ತಡ್ಕೊಳ್ಳುತ್ತೆ. ಹ್ಮ್ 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 ಹ್ಮ್
ಅದ್ರ ಮೇಲೂ ನಾವು ಅದನ್ನು ಲೋಡ್ ಮಾಡ್ತಾನೆ ಹೋಯ್ತು ಅಂದರೆ ಬೇರೆ ಅಂಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ ಫಸ್ಟ್ ಸ್ಟೆಪ್ ಆಫ್ ಡಯ ಮಧುಮೇಹ ಅಂದರೆ ಇನ್ಸುಲಿನ್ ಜಾಸ್ತಿ ಆಗುತ್ತೆ.
ಹ್ಮ್ ಒಬ್ ಹ್ಮ್ ಹ್ಮ್ ಓಕೆ.
ಅದನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ.
ಹ್ಮ್
ಆವಾಗಲೇ ನಮಗೆ ಕತ್ತು ಹಿಂದೆ, ಕೈ ಕೆಳಗಡೆ ಅಲ್ಲೆಲ್ಲ ಕಪ್ಪಗಾಗಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೇ ನಮ್ಮದು ಫಸ್ಟ್ ಸ್ಟೆಪ್ಪು. ನಾವು ಇದು ಇದರಲ್ಲೇ ನಾವು ತಡೆಗಟ್ಟಬೇಕು, ಮಧುಮೇಹ ತನಕ ಹೋಗೋ ತನಕ ಬಿಡಬಾರ್ದು.
ಹ್ಮ್ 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 ಬಿಡಬಾರ್ದು ಅಂತ. ಸೊ ಇದು ಆರಂಭಿಕ ಹಂತ, ಈ ಚಿಹ್ನೆಗಳು ಬಂದ ತಕ್ಷಣ ಇದು ಮಾಡಬೇಕು ಅಂತ.
ಹಾಂ ಹೌದು.
ಮಧುಮೇಹ ಇದ್ದರೆ ಯಾವ ರೀತಿ ಲಕ್ಷಣಗಳು ಅಂದರೆ, ಮಧುಮೇಹ ಬಂದಿರತ್ತೆ ಈಗ, ಮಧುಮೇಹ ಇರುವಂಥ ಮಕ್ಕಳನ್ನು ಹೇಗೆ ಪತ್ತೆ ಹಚ್ಚುವಂಥದ್ದು?
ಸಿ, ಈ ಮಕ್ಕಳು ಮತ್ತು ದೊಡ್ಡೋರಲ್ಲಿ ತುಂಬ ವ್ಯತ್ಯಾಸ ಆಗುತ್ತೆ.
ಹ್ಞೂ ವ್ಯತ್ಯಾಸ ಇದೆ. ಹ್ಞೂ
ಈ ದೊಡ್ಡೋರಲ್ಲಿ ಏನಾಗುತ್ತೆ, ಉಚ್ಚೆ ಜಾಸ್ತಿ ಹೋಗೋದು, ನೀರು ಜಾಸ್ತಿ ಕುಡಿಯೋದು, ಸುಸ್ತಾಗೋದು, ಆ ಥರ ಲಕ್ಷಣಗಳು ಕಂಡುಬರುತ್ತೆ.
ಹ್ಞೂ ಹ್ಞೂ
ಅದೇ ಮಕ್ಕಳಲ್ಲಿ ನಾನು ಹೇಳ್ದಂಗೆ ಈ ಜಾಸ್ತಿ ಈ ಥರ ಲಕ್ಷಣಗಳು ಕಂಡು ಬರೋದಿಲ್ಲ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಅಂದರೆ ನಾನು ಹೇಳ್ದಂಗೆ ಕ ಕತ್ತು ಹತ್ರ ಕಪ್ಪು, ಕೈ ಹತ್ರ ಕಪ್ಪು, ಹುಡುಗಿರಲ್ಲಿ ಪೀರಿಯಡ್ ಸರಿಗೆ ಆಗ್ತಾ ಇರೋದಿಲ್ಲ, ಮುಟ್ಟು ಸರಿಗೆ ಅಂದರೆ ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದ್ಸಲ ಆಗ್ತಾ ಇರ್ಬೋದು.
ಹ್ಞೂ ಹ್ಞೂ
ಸೊ ಈ ಥರ ಬಂದಾಗ ನಾವು ಟೆಸ್ಟ್ ಮಾಡಿದಾಗ್ಲೇ ನಮಗೆ ಗೊತ್ತಾಗೋದು ಮಧುಮೇಹ ಇದೆ ಅಂತ.
ಗೊತ್ತಾಗೋದು. ಹ್ಞೂ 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 ಹ್ಞೂ
ಅದರ್ವೈಸ್ ಒಂದು ನೂರು ಮಕ್ಕಳಲ್ಲಿ ಒಂದು ಎರಡು ಮಕ್ಕಳಲ್ಲಿ ಮಾತ್ರ ಉಚ್ಚೆ ಜಾಸ್ತಿ ಹೋಗೋದು, ನೀರು ಜಾಸ್ತಿ ಕುಡಿಯೋ ಲಕ್ಷಣಗಳು ಬರುತ್ತೆ ಹೊತ್ತು ಮಕ್ಕಳಲ್ಲಿ ತುಂಬ ಟೋಟಲಿ ಡಿಫ್ರೆಂಟಾಗಿ ಪ್ರೆಸೆಂಟ್ ಮಾಡ್ತಾರೆ.
ಹ್ಞೂ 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 ಅಂದರೆ ಈಗ ಮಧುಮೇಹದಲ್ಲಿ ಯಾವ ರೀತಿ ಇದು ಟೈಪ್ಸ್ ಕಂಡು ಬರ್ತಾ ಇದೆ ಮಕ್ಕಳಲ್ಲಿ ಅಂತ?
ಸೊ ಮುಂಚೆ ಎಲ್ಲ ಮಕ್ಕಳಲ್ಲಿ ಅಂದರೆ ಜುವೆನೈಲ್ ಡಯಾಬಿಟಿಸ್ ಅಂತ ನಾವೇನು ಕರೀತಾ ಇದ್ವಿ, ಅದು type one Diabetes.
ಹ್ಞೂ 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 type one. ಹ್ಞೂ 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 ಹ್ಞೂ
So ಅದು ಊಟಕ್ಕೆ ಏನು ಸಂಬಂಧಪಟ್ಟದ್ದಂತಲ್ಲ, ಅಥವಾ ತಂದೆ ತಾಯಿಯಿಂದ ಬಂದಂಥದ್ದಲ್ಲ, ಅದು auto immune condition. Auto immune ಅಂದರೆ ಮೈ ಒಳಗಡೆನೆ ನಮ್ಮ ಮೈ ವಿರುದ್ಧ ವೈರಿಗಳು ಹುಟ್ಕೊಳುತ್ತೆ.
ಹ್ಞೂ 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 ಹ್ಞೂ
ಸೊ ಅದು ಹೋಗಿ ಇನ್ಸುಲಿನ್ ಅನ್ನೋದನ್ನು ನಾಶ ಮಾಡಿ ಮಾಡಿ ಬಾಡಿಯಲ್ಲಿ ಇನ್ಸುಲಿನ್ ಇರೋದಿಲ್ಲ, ಉತ್ಪಾದನೆ ಇರೋದಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಆ ಮಕ್ಕಳಲ್ಲಿ ನಮಗೆ ಬೇರೆ ಏನೂ ಚಾಯ್ಸ್ ಇಲ್ಲ, ನಾವು ಇನ್ಸುಲಿನೇ ಕೊಡಬೇಕು. ಅದು ಜೀವನ ಪೂರ್ತಿ ಮಕ್ಕಳು ದಿನಕ್ಕೆ ನಾಲ್ಕು ಸಲ ಇನ್ಸುಲಿನ್ ತೊಗೊಳ್ಲೇಬೇಕು.
ಹ್ಞೂ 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 ಹ್ಞೂ
ಅದೇ ಟೈಪ್ ಟು, ಟೈಪ್ ಟು ಅನ್ನೋದು ಮುಂಚೆ ಮಕ್ಕಳಲ್ಲಿ ಕಂಡೇ ಇರಲಿಲ್ಲ.
ಓಕೆ.
ಇತ್ತೀಚೆಗೆ ಅದು ಕೋವಿಡ್ ಆದಮೇಲೆ ನಾವು ಎವ್ರಿ ನಾಲ್ಕು ಐದನೇ ಮಗು ಡಯಾಬಿಟಿಸ್ ಅಂದರೆ ಮಧುಮೇಹದಿಂದ ಬರ್ತಾ ಇದ್ದಾರೆ.
ಹ್ಞೂ ಹ್ಮ್
ಅದು ಏನಕ್ಕೆ ಅಂದರೆ ಇವಾಗ ನಾನು ನಾಳೆ ಹೇಳ್ದಂಗೆ ಡಿಕ್ರೀಸ್ಡ್ ಆ್ಯಕ್ಟಿವಿಟಿ ಇರ್ಬೋದು, ಹೊರಗಡೆ ಹೋಗಿ ಆಡದೇ ಇರ್ಬೋದು, ಟಿ ವಿ ಮುಂದೆ ಕೂತ್ಕೊಂಡು ಊಟ ಮಾಡ್ಬೋದು, ಸೋಫಾ ಮೇಲೆ ಕೂತ್ಕೊಂಡು, ಹಾಸಿಗೆ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಬೆಸ್ಟ್ is ಕೆಳಗಡೆ ಕೂತ್ಕೊಳೋದು, ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಕಾರಣಗಳಿಂದ ಟೈಪ್ ಟು ಡಯಾಬಿಟಿಸ್ ಬರ್ತಾ ಇದೆ. ಇನ್ನು ಬೇರೆ ಥರ ಡಯಾಬಿಟಿಸು ಇದೆ, ನ್ಯೂನೇಟಲ್ ಡಯಾಬಿಟಿಸ್ ಅಂತ, ಅಂದರೆ ಒಂದು ವರ್ಷಕ್ಕಿಂತ ಕೆಳಗಡೆ ಮಕ್ಕಳಲ್ಲಿ ನ್ಯೂನೇಟಲ್ ಡಯಾಬಿಟಿಸ್, ಅದೆಲ್ಲ ಜೆನೆಟಿಕ್ ಕಾರಣಗಳಿಂದ ಡಯಾಬಿಟಿಸ್ ಆಗುವಂಥದ್ದು.
ಹ್ಮ್ ಮಕ್ಕಳಲ್ಲಿ ಹ್ಮ್ ಬರುತ್ತೆ ಅಂತ. ಇದನ್ನು ಮಕ್ಕಳಲ್ಲಿ ಈ ಥರದ ಸಮಸ್ಯೆ ಬಂದಾಗ ಅವ್ರಿಗೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕಾಗತ್ತೆ? ಮಕ್ಕಳಲ್ಲಿ ರಿವರ್ಸ್ ಮಾಡುವಂಥ, ರಿವರ್ಸ್ ಡಯಾಬಿಟಿಕ್ ಇದು ಮಾಡುವಂಥದ್ದು ಪ್ರಯತ್ನಗಳಲ್ಲಿ ಯಶಸ್ಸು ಸಿಕ್ಕಿದೆಯಾ ಮಕ್ಕಳ ವಿಚಾರದಲ್ಲಿ ಬರೋದಾದರೆ?
ಹೌದು.
ಈಗೆಲ್ಲ ಹಂತದಲ್ಲೂ ಈ ಥರದ್ದೊಂದು ನಡೀತಾ ಇದೆ ಅಂತ ಹೇಳ್ತಾರೆ, ಆದರೆ ಮಕ್ಕಳ ವಿಚಾರದಲ್ಲಿ ಹೇಗೆ ಅಂತ?
ಇವಾಗ ನೀವು ಟೈಪ್ ಒನ್ ಮಕ್ಕಳಲ್ಲಿ ಡೆಫಿನೆಟ್ಲಿ ರಿವರ್ಸಿಬಲ್ ಇಲ್ಲ, ಯಾಕಂದರೆ ಅದು ನಮ್ದು ಏನು ಫ್ಯಾಕ್ಟ್ರಿ ಬೀಟಾ ಸೆಲ್ಸ್ ಅನ್ನೋದು ಪ್ಯಾನ್ಕ್ರಿಯಾಸಲ್ಲಿ ಇರುತ್ತೋ ಮೈಯಲ್ಲಿ, ಅದು ನಾಶ ಆಗಿರುತ್ತೆ.
ಹ್ಞೂ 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 ಹ್ಞೂ
ಸೊ ಇನ್ಸುಲಿನ್ ಉತ್ಪಾದನೆ ಇರೋದಿಲ್ಲ.
ಹ್ಞೂ ಹ್ಞೂ ಅಲ್ಲ.
ಸೊ ಟೈಪ್ ಒನ್ ರಿವರ್ಸಿಬಲ್ ಅಂತೂ ಅಲ್ಲ, ಸೊ ಅದು ರೂಲ್ಡ್ ಔಟ್.
ಹ್ಞೂ ಹ್ಞೂ
ಟೈಪ್ ಟೂ ಅಲ್ಲಿ ಏನಾಗ್ತಾ ಇದೆ, ಇವಾಗ ಹತ್ತು ವರ್ಷ ಮಗು ನಿಮಗೆ ಡಯಾಬಿಟಿಸ್ ಅಂತ ಬಂದಾಗ ಇನ್ನೂ ಅವನಿಗೆ ಐವತ್ತು ವರ್ಷ ಲೈಫ್ ಇದೆ.
ಹ್ಞೂ
ನೀವು ಐವತ್ತು ವರ್ಷ ಅವನಿಗೆ ಮೆಡಿಸಿನ್ ಕೊಡೋದು ಉತ್ತಮನ ಅಥವಾ ರಿವರ್ಸ್ ಮಾಡ್ಕೊಳೋದು ಉತ್ತಮನ?
ಓಕೆ ಹ್ಞೂ ಓಕೆ.
ಸೊ ಆಬ್ವಿಯಸ್ಲಿ ನಾವು ರಿವರ್ಸ್ ಮಾಡೋ ಅಂತ ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ಮಕ್ಕಳಲ್ಲಿ ತುಂಬ ಈಸಿ, ಅದೇ ಮೋಟಿವೇಶನ್ ತುಂಬ ಇಂಪಾರ್ಟೆಂಟ್.
ಹ್ಞೂ ಓಕೆ ಹ್ಞೂ ಹ್ಞೂ
ಇವಾಗ ಐದು ಐದು ಸಾವಿರದಿಂದ ಹತ್ತು ಸಾವಿರ ಮೆಟ್ಲು ನಡಿಬೇಕು ಅಥವಾ ಸ್ಟೆಪ್ಸ್ ನಾವು ಹೇಳ್ತೀವಿ ಅದು.
ಹ್ಞೂ ಹ್ಞೂ
ಸೊ ಟಿ ವಿ ಮೊಬೈಲ್ ನಾವು ಕಡಿಮೆ ಮಾಡ್ತಾ ಹೋಗ್ಬೇಕು. ಅಂದರೆ ದಿನಕ್ಕೆ ನಾನು ಹೇಳೋದು ಬೇಡವೇ ಬೇಡ ಅಂತ.
ಹ್ಞೂ ಹ್ಞೂ
ನೀವು ಬೇಡ ಅಂದಾಗ ಅದು ಅರ್ಧ ಗಂಟೆಗೆ ಬರುತ್ತೆ. ನಾವು ಅರ್ಧ ಗಂಟೆ ಅಂದರೆ ಒಂದು ಗಂಟೆ ಎರಡು ತನಕ ಗಂಟೆ ತನಕ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
So first of all T ವಿನೇ ಇಲ್ಲ.
ಹ್ಞೂ
ಟಿ ವಿ ನೋಡಬೇಕಾದ್ರೆ ಊಟ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ, ನಮ್ಮದು ಕಾನ್ಸಂಟ್ರೇಷನ್ ಗಮನ ಎಲ್ಲ ಟಿ ವಿ ಮೇಲೆ ಇರುತ್ತೆ ಹೊತ್ತು ತಟ್ಟೆಯಲ್ಲಿ ಇರೋದಿಲ್ಲ.
ಹ್ಞೂ ಇರುತ್ತೆ. ಹ್ಞೂ
ಆಮೇಲೆ ತಾಯಿಂದಿರು ಏನು ಮಾಡ್ತಾರೆ, ಅವ್ರು ಹೋಗಿ ಹೋಗಿ ಹಾಕ್ತಾ ಇರ್ತಾರೆ, ಮಗ ತಿಂತಾನೆ, ಬಡಿಸ್ತಾ ಇರ್ತಾರೆ, ಅವ್ರು ತಿಂತಾ ಇರ್ತಾರೆ, ಜ್ಞಾನ ಇರೋದಿಲ್ಲ ಎಷ್ಟು ತಿಂತಾರೆ ಅಂತ.
ಹ್ಞೂ ಹ್ಞೂ ತಿಂತಾ ಇರ್ತಾರೆ. ಕರೆಕ್ಟ್.
ಎರಡು ಚಪಾತಿ ಆಗುತ್ತೆ, ನಾಲ್ಕು ಚಪಾತಿಗೆ ಹೋಗ್ಬಿಡುತ್ತೆ.
ನಾಲ್ಕಾಗತ್ತೆ. ಹ್ಞೂ
ಸೊ ಅದನ್ನು ನಾವು ತಡೆಗಟ್ಟಬೇಕು.
ಓಕೆ. ಹ್ಞೂ
ಸೊ ಟೈಪ್ ಟು ಇಷ್ಟು ಮಾಡಿದ್ರೆ ನಾವು ನನ್ನ ಮಕ್ಕಳು ನನಗೆ ಬಂದಿರೋರಲ್ಲಿ ಆರು ಏಳು ತಿಂಗಳಲ್ಲಿ ರಿವರ್ಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಮಾಡ್ಕೊಂಡಿದ್ದಾರೆ.
ಸಿಂಪಲ್ ಜಿಮ್ ಅಂತೂ ನಾನು ಖಂಡಿತ ಮಕ್ಕಳಲ್ಲಿ ಅಡ್ವೈಸ್ ಮಾಡೋದಿಲ್ಲ, ಮಕ್ಳಿಗಂತೂ ಅಲ್ಲ ಅದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
Best is walking.
ಹ್ಞೂ
Walking ಹೋದರೆ ನಮಗೆ ವೈಟಮಿನ್ ಡಿನೂ ಸಿಗುತ್ತೆ, ಒಳ್ಳೆ ಆಕ್ಸಿಜನ್ನು ಸಿಗುತ್ತೆ.
ಹ್ಞೂ ಹ್ಞೂ
ಎರಡನೇದು ಟಿ ವಿ ಮೊಬೈಲಿಂದ ಕಂಪ್ಲೀಟಾಗಿ ಸ್ಟಾಪ್. ಮೂರು ರಿಫೈನ್ಡ್ ಅಂದರೆ ರಿಫೈನ್ಡ್ ಶುಗರ್ ಸಕ್ಕರೆ, ರಿಫೈನ್ಡ್ ಫ್ಲೋರ್ ಮೈದಾ, ರಿಫೈನ್ಡ್ ಆಯಿಲ್ ಎಣ್ಣೆ, ಈ ಮೂರು ನಿಲ್ಲಿಸಿದ್ರೆ ಎಲ್ಲ ರಿವರ್ಸ್ ಆಗಿಬಿಡುತ್ತೆ.
ಹ್ಞೂ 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 ಸಕ್ಕರೆ. ಹ್ಞೂ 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 ಭಾಳ ಪ್ರಮುಖವಾಗಿ ದೈನಂದಿನ ಬಳಕೆಯ ಈ ಪ್ರಮುಖ ಅಂಶಗಳನ್ನು ನಿಲ್ಲಿಸಬೇಕಾಗತ್ತೆ ಅಂತ.
ಹೌದು, ನಿಲ್ಲಿಸ್ಬೇಕು.
ಓಕೆ.
ಸಕ್ಕರೆಗೆ ನಾವು ರೀಪ್ಲೇಸ್ಮೆಂಟ್ ಆಗಿ ಬೆಲ್ಲನೂ ಉಪಯೋಗಿಸ್ಬೋದು.
ಹ್ಞೂ ಬೆಲ್ಲ ತೊಗೊಬೋದು. ಹ್ಞೂ ಹ್ಞೂ ಹ್ಞೂ
ಹಾಗಂತ ಡಯಾಬಿಟಿಸ್ ಇರೋರು ಬೆಲ್ಲ ಉಪಯೋಗಿಸಂಗಿಲ್ಲ, ಅದನ್ನು ಸಕ್ಕರೆ ಇರುತ್ತೆ ಅದರಲ್ಲಿ ಅಂಶ.
ಹ್ಞೂ ಹ್ಞೂ ಅದು ಓಕೆ. ಹ್ಞೂ ಹ್ಞೂ
ಬಟ್ ಏನು ಅಂದರೆ ಸಕ್ಕರೆ ರಿಫೈನ್ಡು, ಸೊ ಎಲ್ಲ ಅಂಶಗಳು ಹೋಗ್ಬಿಟ್ಟಿರುತ್ತೆ, ಅದು ಝೀರೋ ಕ್ಯಾಲರೀಸ್ ಅದು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಸೊ ಅದು ಒಂದು. ಸೊ ಟ್ರೀಟ್ಮೆಂಟಿಗೆ ಬರಬೇಕು ಅಂದರೆ ಟೈಪ್ ಟು ಅಲ್ಲಿ ಅವ್ರದ್ರಲ್ಲೂ ಇನ್ಸುಲಿನ್ ಶುರು ಮಾಡ್ತೀವಿ, ಅವ್ರದ್ರಲ್ಲೂ ಟ್ಯಾಬ್ಲೆಟ್ ಶುರು ಮಾಡ್ತೀವಿ, ಬಟ್ ರಿವರ್ಸ್ ಆಗೋ ತನಕ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ರಿವರ್ಸ್ ಆದಮೇಲೆ ಎಲ್ಲ ಸ್ಟಾಪ್ ಮಾಡಿ ಅವರು ನಾರ್ಮಲ್ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ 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 ಓಕೆ. ಇದು ದೀರ್ಘಕಾಲ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅದು.
ಹೌದು, ಅದು ನೀವು ರಿವರ್ಸ್ ಮಾಡೋ ತನಕ ಮಾಡಿ ಅದಾದಮೇಲೆ ಮತ್ತೆ ನೀವು ಅದನ್ನೇ ಶುರು ಮಾಡಿದ್ರೆ ಮತ್ತೆ ನೀವು ಅದೇ ಪೇಜಿಗೆ ಹೋಗ್ತೀರಾ.
ಆಮೇಲೆ ಓಕೆ ಓಕೆ ನಿರಂತರವಾಗಿ ನಿರಂತರ ಜೀವನ ಶೈಲಿ, ಒಂದು ರೀತಿ ಜೀವನ ಸಂಗಾತಿ ಇದು.
ಹೌದು, ಕರೆಕ್ಟ್.
ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲ ನಮ್ಮ ಖುಷಿ ಖುಷಿಯಾಗಿರಬೇಕು ಅಂತಂದರೆ ವೈದ್ಯರ ಸಲಹೆ ಮತ್ತು ನಾವು ಏನೇನು ಯಾವ ರೀತಿ ನಮ್ಮ ಜೀವನ ಶೈಲಿ ಇರಬೇಕು ಅದನ್ನು ನಿರಂತರವಾಗಿ ಇದು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ ಅಂತ. ಈ ಥೈರಾಯ್ಡ್ ಥೈರಾಯ್ಡ್ ಸಮಸ್ಯೆನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಂಡು ಬರ್ತಾ ಇರುವಂಥದ್ದು. ಅದು ಮಕ್ಕಳಲ್ಲೂ ಥೈರಾಯ್ಡ್ ಸಮಸ್ಯೆಗಳು ಕಂಡು ಬರುತ್ತಾ? ಇದ್ದರೆ ಹೇಗೆ?
ಹೌದು. ಸೊ ಥೈರಾಯ್ಡ್ ಅಂತ ಹೇಳಿದ್ರೆ ಇವಾಗ ಒಬ್ಬರು ಬಂದ್ಬಿಟ್ಟು ನನಗೆ ಥೈರಾಯ್ಡ್ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಥೈರಾಯ್ಡ್ ಗ್ಲ್ಯಾಂಡ್ ಇದೆ. ಇದು ಕತ್ತಲ್ಲಿ ಈ ಭಾಗದಲ್ಲಿ ಬಟರ್ಫ್ಲೈ ಶೇಪ್, ಚಿಟ್ಟೆ ಶೇಪಲ್ಲಿ ಎಲ್ಲರಿಗೂ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದರಲ್ಲೂ ಹುಟ್ಟಿದಾಗಿಂದ ಬರೋವಂಥ ಥೈರಾಯ್ಡ್ ಬೇರೆ, ಹುಟ್ ಅಂದರೆ ಹತ್ತು ವರ್ಷ ಆದಮೇಲೆ ಬರೋವಂಥ ಥೈರಾಯ್ಡ್ ಬೇರೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಹುಟ್ಟಿದಾಗಿಂದ ಬರೋ ಥೈರಾಯ್ಡು ಥೈರಾಯ್ಡ್ ಗ್ಲ್ಯಾಂಡಲ್ಲಿ ಏನೋ ಒಂದು ಇವಾಗ ಬರೋ ಜಾಗಕ್ಕೆ ಬರದೇ ಇರ್ಬೋದು ಅಥವಾ ಕಂಪ್ಲೀಟಾಗಿ ಡೆವಲಪ್ ಆಗದೆ ಇರ್ಬೋದು.
ಹ್ಞೂ
ಇವಾಗ ಹೆಂಗೆ ನಮಗೆ ಐದು ಬೆರಳಿದ್ದು ನಾಲ್ಕು ಬೆರಳಲ್ಲಿ ಹುಟ್ಟುತ್ತೀವೋ ಹಾಗೆಯೇ ಒಂದು ಪಾರ್ಟ್ ಮಿಸ್ ಆಗಿರ್ಬೋದು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಾವು ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ಮಕ್ಕಳಲ್ಲಿ ನಾವು ಜೀವನ ಪೂರ್ತಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಕೊಡಲೇಬೇಕಾಗತ್ತೆ. ಹ್ಞೂ
ಇನ್ನೊಂದು ಥರ ಥೈರಾಯ್ಡ್ ಅಂದರೆ ಆಟೋ ಇಮ್ಯೂನ್ ಥೈರಾಯ್ಡ್. ಇವಾಗ ಹೆಂಗೆ ನಾನು auto immune type one diabetes ಅಂತ ಹೇಳಿದ್ನೋ ಅದೇ ರೀತಿ ಆಟೋ ಇಮ್ಯೂನ್ ಥೈರಾಯ್ಡು ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಏನಾಗುತ್ತೆ, ಅಗೇನ್ ಮೈಯಲ್ಲೇ ಮೈ ವಿರುದ್ಧ ಆ್ಯಂಟಿಬಾಡೀಸ್ ವೈರಿಗಳು ಹುಟ್ಕೊಂಡು ನಾಶ ಮಾಡ್ಕೊತ ಹೋಗುತ್ತೆ.
ಹ್ಞೂ ಹ್ಞೂ
ಆವಾಗ ನಾವು ಥೈರಾಯ್ಡ್ ರಿಪ್ಲೇಸ್ಮೆಂಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಮೂರನೇದೇನು ಅಂದರೆ ಒಬಿಸಿಟಿ, ತೂಕ ಜಾಸ್ತಿ ಆಗಿ ಥೈರಾಯ್ಡ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಬರುತ್ತೆ,
ಎರಡೂ ಆಗ್ಬೋದು, ಥೈರಾಯ್ಡಿಂದ ತೂಕ ಜಾಸ್ತಿ ಆಗ್ಬೋದು, ತೂಕದಿಂದ ಥೈರಾಯ್ಡ್ ಬರ್ಬೋದು.
ಆಗ್ಬೋದು. ಹ್ಞೂ ಥೈರಾಯ್ಡ್ ಬರ್ಬೋದು.
ಸೊ ಅವಾಗ ನಾವು ಹೇಗೆ ಇದೆರಡನ್ನ ಡಿಫ್ರೆನ್ಷಿಯೇಟ್ ಮಾಡ್ಬೋದು ಅಂದರೆ, ತೂಕದಿಂದ ಥೈರಾಯ್ಡ್ ಬರೋರು ಹೈಟಲ್ಲಿ ನಾರ್ಮಲ್ ಇರ್ತಾರೆ, ಅಂದರೆ ನಮಗೆ ಚೆನ್ನಾಗಿ ನ್ಯೂಟ್ರಿಷನ್ ಹೋಗ್ತಾ ಇದೆ, ಅವ್ರು ಬೆಳೀತಾ ಇದ್ದಾರೆ, ಬಟ್ ಥೈರಾಯ್ಡ್ ಜಾಸ್ತಿ ಆಗ್ತಾ ಇದೆ.
ಹ್ಞೂ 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 ಜಾಸ್ತಿ. ಹ್ಞೂ
ಥೈರಾಯ್ಡಿಂದ ದಪ್ಪ ಆಗೋರು ಹೇಗಿರ್ತಾರೆ ಅಂದರೆ ಕುಳ್ಳಕ್ಕಿರ್ತಾರೆ, ಹೈಟ್ ಬೆಳೆಯೋಲ್ಲ.
ಹ್ಞೂ ಓಕೆ.
ಎರಡನೇದು ಮುಖದ್ದು ನೀವು ಫೀಚರ್ಸ್ ನೋಡಿದ್ರೆ ಫೈನ್ ಫೀಚರ್ಸ್ ಇರಲ್ಲ, ಡಲ್ ಆಗಿರ್ತಾರೆ, ಒಂದು ಕಡೆ ಮೂದೇವಿ ಥರ ಕೂತಿರ್ತಾರೆ, ಏನೂ ಕೆಲಸ ಮಾಡೋಲ್ಲ, ಈಗ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಇಂಟ್ರೆಸ್ಟ್ ಇರಲ್ಲ. ಹ್ಞೂ
ಸೊ ಹೀಗೆ ನಾವು ಡಿಫ್ರೆನ್ಷಿಯೇಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲರೂ ಏನು ಹೇಳ್ತಾರೆ, ಓ ಥೈರಾಯ್ಡಿಂದ ದಪ್ಪ ಆಗ್ತಾ ಇದ್ದಾರೆ ಅಂತ.
ಹ್ಞೂ
ಥೈರಾಯ್ಡಿಂದ ದಪ್ಪ ಆದರೆ ಹೈಟ್ ತುಂಬ ಕಡಿಮೆ ಇರುತ್ತೆ.
ಹ್ಞೂ
ಸೊ ಇದೆರಡನ್ನೂ ನಾವು ಡಿಫ್ರೆನ್ಷಿಯೇಟ್ ಮಾಡೋದು ಈ ಥರ.
ಹ್ಞೂ ಈಗ ಹದಿಹರಿಯದ ಮಕ್ಕಳಲ್ಲಿ, ಹದಿಹರಿಯದ ವಯಸ್ಸಿನಲ್ಲಿ ಯಾವ ರೀತಿ ನಾವು ಪಾಲಕರು ಅವ್ರಿಗೆ ಅವ್ರ ಜೊತೆ ವ್ಯವಹರಿಸ್ಬೇಕಾಗತ್ತೆ? ಯಾಕೆ ಅಂತಂದರೆ ಅವರಲ್ಲಾಗುವಂಥ ಬದಲಾವಣೆಗಳು ಕೆಲವೊಂದು ಸರಿ ರೂಡಾಗಿ ಬಿಹೇವ್ ಮಾಡ್ತಾರೆ, ಕೆಲವು ಸರಿ ಬೇರೆ ಬೇರೆ ರೀತಿಯಲ್ಲಿ ಅವ್ರು ಇದು ಮಾಡ್ತಾರೆ. ನಾವು ಮಕ್ಕಳನ್ನು ನಾವು ಈ ಹಂತದಲ್ಲಿ ನಾವು ಯಾವ ರೀತಿ ಅವರನ್ನು ಟ್ರೀಟ್ ಮಾಡಬೇಕಾಗತ್ತೆ, ಅವ್ರನ್ನ ಯಾವ ರೀತಿ ನೋಡ್ಕೊಬೇಕಾಗತ್ತೆ, ನಮ್ಮ ಪಾಲಕರ ಜವಾಬ್ದಾರಿ ಏನು ಅಂತ ಇದು ಬಹಳ ಮುಖ್ಯವಾದಂಥ ವಿಚಾರ.
ಸೊ ನಾವು ಒಂದು ಮರಿಬಾರ್ದು, ನಾವೂ ಆ ಏಜಿಂದ ಕ್ರಾಸ್ ಮಾಡಿದ್ದೀವಿ ಅನ್ನೋದು.
ಹ್ಞೂ ಹ್ಞೂ
ನಾವು ಆ ಏಜ್ ಗ್ರೂಪಲ್ಲಿ ಇದ್ದಾಗ ನಮ್ದು ಏನೇನು ಮೈಂಡ್ಸೆಟ್ ಇತ್ತು, ನಾವೇನೇನು ಮಾಡ್ತಾ ಇದ್ವಿ ಮಾಡಿದ್ವಿ ಅನ್ನೋದು ನಾವು ಗಮನದಲ್ಲಿ ಇಟ್ಕೋಬೇಕು.
ಹ್ಞೂ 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 ಮಾಡಿದ್ವಿ. ಹ್ಞೂ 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 ಹ್ಞೂ
ಯಾಕಂದರೆ ನಾವು ಆ ಟ್ಯಾಂಟ್ರಮ್ಸ್ನ ಥ್ರೋ ಮಾಡಿದ್ದೀವಿ, ನಾವು ಸಿಟ್ಟಾಗಿದ್ದೀವಿ, ನಾವು ಸಾಮಾನುಗಳನ್ನ ಬಿಸಾಡಿರ್ತೀವಿ.
ಹ್ಞೂ ಹ್ಞೂ
ಸೊ ಅವ್ರು ಮಾಡಿದ್ದಕ್ಕೆ ನಾವು ವಿರುದ್ಧವಾಗಿ ಮಾತಾಡಬಾರ್ದು ಮೊದಲನೇದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇತ್ತೀಚೆಗೆ ತುಂಬ ಈ ಸೂಸೈಡ್ಸು ಎಲ್ಲ ತುಂಬ ಜಾಸ್ತಿ ಆಗ್ತಾಯಿದೆ, ಡಿಪ್ರೆಷನ್ನು ಎಲ್ಲ.
ಹ್ಞೂ ಓಕೆ
ಸೊ ಆ್ಯಸ್ ಪೇರೆಂಟ್ಸ್ ನಾವೇನು ಹೇಳ್ಬೋದು ಅಂದರೆ, ಒಂದು ಸ್ಟಡೀಸ್ ವಿಚಾರಕ್ಕೆ ತುಂಬ ಈ ಥರ ಮಕ್ಕಳುಗಳು ಇದಾಗ್ತಾ ಇದ್ದಾರೆ.
ಹ್ಞೂ
ಸೊ ಅದರಲ್ಲಿ ಏನು ಅಂದರೆ, ಇವಾಗ ಎಲ್ಲರೂ ಡಾಕ್ಟರ್ಸ್ ಆಗೋದಕ್ಕಾಗಲ್ಲ ಅಥವಾ ಎಲ್ಲರೂ ನಿಮ್ಮ ಥರ ಇಲ್ಲಿ ಇರೋದಕ್ಕಾಗಲ್ಲ.
ಆಗಲ್ಲ. ಹ್ಞೂ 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 ಹ್ಞೂ
ಸೊ ಒಬ್ರೊಬ್ಬರು ಒಂದೊಂದರಲ್ಲಿ ಮಾಸ್ಟರ್ಸ್ ಇರ್ತಾರೆ.
ಹ್ಞೂ
ಇವಾಗ ನಮಗೆ ಕಾರ್ಪೆಂಟರ್ ಇಲ್ಲ ಅಂದರೆ ಈ ಟೇಬಲ್ ಬರೋದಿಲ್ಲ ಅಲ್ವೇ?
ಬರಲ್ಲ. ಹೌದು.
ಸೊ ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅದರಲ್ಲಿ ನಾವು ಗಮನ ಕೊಡಬೇಕು.
ಹ್ಞೂ
ಇನ್ಸ್ಟೆಡ್ ಪ್ರೆಷರೈಸ್ ಹಾಕಿ ನೀನಿಲ್ಲ ಇಷ್ಟೇ ಮಾಡಬೇಕು, ಪಕ್ಕದ ಮನೆಯವನು ಇಷ್ಟು ಬಂದ ನೀನು ಇಷ್ಟೇ ಬರಬೇಕು, ಆ ಪ್ರೆಷರೈಸ್ ಹಾಕೋದು ಬೇಡ.
ಹ್ಞೂ ಹ್ಞೂ ಹ್ಞೂ
ಸೊ ಫಸ್ಟು ಅದನ್ನು ತಿಳ್ಕೊಬೇಕು. ಎರಡನೇದು, I think ಎಲ್ಲರೂ ಕೇಳ್ಕೊಂಬಂದಿರೋ ಫ್ರೆಂಡ್ ಥರ ಇರಬೇಕು.
ಹ್ಞೂ
ಇವಾಗ ಸ್ಪೆಷಲಿ ಹುಡುಗರ ಜೊತೆಗೆ ತಂದೆ ತಂದೆ ತುಂಬ ಕ್ಲೋಸ್ ಆಗ್ತಾನೆ ಆವಾಗ.
ಓಕೆ. ಹ್ಞೂ
ಯಾವಾಗ ಅಡೋಲೆಸೆಂಟ್ ತನಕ ತಾಯಿ ಕ್ಲೋಸ್ ಇರ್ತಾರೋ ಹುಡುಗರಿಗೆ, ಆ ಗ್ರೂಪಲ್ಲಿ ಆ ಏಜ್ ಗ್ರೂಪ್ ತಂದೆ ಕ್ಲೋಸ್ ಆಗಕ್ಕೆ ಶುರು ಆಗ್ತಾನೆ.
ಹ್ಞೂ ತಂದೆ ತಂದೆ ಹ್ಞೂ
ಯಾಕಂದರೆ ಒಂದೇ ಚಪ್ಪಲಿ ಹಾಕೋಬೋದು, ಒಂದೇ ಪ್ಯಾಂಟ್ ಹಾಕೋಬೋದು, ಸೈಜೆಲ್ಲ ಸೇಮ್ ಮ್ಯಾಚ್ ಆಗಕ್ಕೆ ಶುರು ಆಗುತ್ತೆ.
ಹ್ಞೂ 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 ಓಕೆ.
ಸೊ ತಂದೆ ಆದವನು ಆವಾಗ ಜಾಸ್ತಿ ಟೈಮ್ ಕೊಡಬೇಕಾಗತ್ತೆ.
ಹ್ಞೂ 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 ತಂದೆ ಪಾತ್ರ ಹೆಚ್ಚು.
ತಂದೆ ಪಾತ್ರ ತುಂಬ ಹೆಚ್ಚು.
ಎಸ್. ಹ್ಞೂ ಹ್ಞೂ ಹ್ಞೂ
ಹುಡುಗಿ ಆಗಲಿ ಹುಡುಗ ಆಗಲಿ ಆ ಅಡಾಲೆಸೆಂಟ್ಗೆ ತಂದೆ ಸಿ ಏನಾಗುತ್ತೆ, ಮಕ್ಕಳು ಹೇಳ್ಕೊಂಡೇ ಇರ್ಬೋದು, ತಂದೆ ರೋಲ್ ಮಾಡೆಲಾಗಿ ನೋಡ್ತಾ ಇರ್ತಾರೆ.
ಹ್ಞೂ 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 ಕರೆಕ್ಟ್.
ಸೊ ಅದನ್ನು ತಂದೆ ಯಾಕೆ ಅಂದರೆ ತಂದೆ ಆದಷ್ಟು ಮನೆಯಿಂದ ಆಚೆ ಇರೋದು ಜಾಸ್ತಿ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಮೇ ಬಿ ತಂದೆ ಒಂದು ಅರ್ಧ ಗಂಟೆ ಮಾತಾಡಿದ್ರೆ ತುಂಬ ವ್ಯತ್ಯಾಸ ಆಗುತ್ತೆ.
ಹ್ಞೂ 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 ಹ್ಞೂ
ಯಾಕಂದರೆ ಅವರು ರೋಲ್ ಮಾಡೆಲಾಗಿ ನೋಡ್ತಾ ಇರ್ಬೇಕಾರೆ ಅವ್ರು ಏನೇನು ಮಾಡಿದರು, ಅದರಿಂದ ಏನು ಪ್ರಭಾವಗಳಾಯಿತು ಅಂತ ಅವ್ರಿಗೊಂದು ಮಾಹಿತಿ ಕೊಟ್ಟರೆ ತುಂಬಾ ಪ್ರಭಾವ ಬೀಳುತ್ತೆ.
ಹ್ಞೂ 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 ಎಸ್ ಎಸ್ ಡಾಕ್ಟರ್, ಈಗ ಈ ಕೊನೆಯದಾಗಿ ಈ ಸರ್ವೈಕಲ್ ಕ್ಯಾನ್ಸರ್ಗೆ ಲಸಿಕೆ ಕೊಡ್ತಾ ಇದ್ದಾರೆ. ಇದು ಬಹಳ ಪ್ರಮುಖವಾದ ಲಸಿಕೆ ಮಕ್ಕಳಿಗೆ ಅಂತ ಇದು ಮಾಡ್ತಾ ಇದೆ. ಒಂದು ಅಭಿಯಾನ ಕೂಡ ನಡೀತಾ ಇದೆ, ಜಾಗೃತಿ ಮೂಡಿಸುವಂಥ ಪ್ರಯತ್ನಗಳಾಗ್ತಾ ಇದೆ. ಸೊ ಹೇಗೆ ಅದನ್ನು ಯಾವ ರೀತಿ ಪಡಿಬೇಕಾಗತ್ತೆ, ಏನು ನಿಮ್ಮ ಸಲಹೆ ಏನು ಅಂತ?
ಅದೇ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಅದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್, ಆ ವೈರಸ್ಸಿಂದ ಸರ್ವೈಕಲ್ ಕ್ಯಾನ್ಸರ್ ಎಲ್ಲ.
ಹ್ಞೂ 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 ಹ್ಞೂ
ಸಿ ಸರ್ವೈಕಲ್ ಕ್ಯಾನ್ಸರ್ ಎಷ್ಟೋ ವೈರಸ್ಸು ಅಥವಾ ಎಷ್ಟು ಜೆನೆಟಿಕ್ ಇರ್ಬೋದು, ಎಷ್ಟೋ ಕಾರಣಗಳಿಂದ ಸರ್ವೈಕಲ್ ಕ್ಯಾನ್ಸರ್ ಆಗುತ್ತೆ.
ಹ್ಞೂ ಹ್ಞೂ
One of the reason causes ಇದು ವೈರಸ್ಸಿಂದನೂ ಆಗೋ ಚಾನ್ಸಸ್.
ಆಗುತ್ತೆ. ಹ್ಞೂ
ಇದು ಬರೀ ಹೆಣ್ಮಕ್ಳಲ್ಲಿ ಕೊಡೋವಂಥದ್ದು ಅನ್ನೋದು ಒಂದು ತಪ್ಪನಿಸಿಕೆ ಇದೆ.
ಹ್ಞೂ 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 ಓಕೆ.
ಇದು ಹುಡುಗರಲ್ಲೂ ಕೊಡಬೇಕು.
ಹ್ಞೂ
ಇದು ಜನರಿಗೆ ತಲುಪ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅಂದರೆ ಈ ಸರ್ವೈಕಲ್ ಕ್ಯಾನ್ಸರ್ ಅನ್ನೋದಕ್ಕಿಂತ ಹೆಚ್ ಪಿ ವಿ ವ್ಯಾಕ್ಸಿನ್ ಅಂತ ಕರೆದ್ರೆ ಬೆಟರ್ ಆಗಿರುತ್ತೆ.
ಹ್ಞೂ
ಯಾಕೆಂದರೆ ಹುಡುಗರಲ್ಲೂ ಜೆನೈಟಲ್ ವಾಟ್ಸ್ ಅಂದರೆ ಪಿನೈಸ್ ಎಲ್ಲಿ ಉಚ್ಚೆ ಮಾಡ್ತಾರಲ್ಲ ಆ ಜಾಗದಲ್ಲಿ ವಾಟ್ಸ್ ಆಗ್ಬೋದು, ಅದು ಲೇಟರ್ ಕ್ಯಾನ್ಸರ್ ಆಗ್ಬೋದು.
ಹ್ಞೂ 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 ಹ್ಞೂ
ಸೊ ಎಷ್ಟು ಹೆಣ್ಮಕ್ಳಿಗೆ ಇಂಪಾರ್ಟೆಂಟು ಗಂಡು ಮಕ್ಳಿಗೂ ಅಷ್ಟೇ ಇಂಪಾರ್ಟೆಂಟು.
ಏಜ್ ಏಜ್ ಯಾವ ರೀತಿ, ಎಷ್ಟು, ಯಾವ ಏಜ್?
ಒಂಬತ್ತು ವರ್ಷದಿಂದ ನಾವು ಶುರು ಮಾಡ್ತೀವಿ, ಹದಿನೈದು ವರ್ಷ ತನಕ ಕೊಡ್ತೀವಿ.
ಓಕೆ,
ಸೊ ಒಂಬತ್ತರಿಂದ ಹದಿನೈದು ವರ್ಷ ಎರಡು ಡೋಸ್ ಆಗುತ್ತೆ. ಇವಾಗ ನೀವು ಮಿಸ್ ಆಗಿ ಹದಿನೈದು ವರ್ಷ ಆದಮೇಲೆ ಕೊಟ್ರಿ ಅಂದರೆ ಅದು ಮೂರು ಡೋಸಿಗೆ ಕನ್ವರ್ಟ್ ಆಗುತ್ತೆ.
ಮೂರು ಡೋಸು. ಹ್ಞೂ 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 ಎಸ್.
ಅದೇ ಇವಾಗ ಹೆಣ್ಮಕ್ಳು ಕೇಳ್ಬೋದು, ನನಗೆ ಮೂವತ್ತು ವರ್ಷ ಆಗಿದೆ, ಐವತ್ತು ವರ್ಷ ಆಗಿದೆ ಹೇಗೆ ಅಂತ.
ಹ್ಞೂ
ಈ ವ್ಯಾಕ್ಸಿನ್ ಬರೀ ಐವತ್ತು ವರ್ಷ ತನಕ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಎಫಿಕೆಸಿ ಅಂದರೆ ಇವಾಗ ನಾನು ಒಂಬತ್ತು ವರ್ಷ ಕೊಟ್ಟರೆ ನೈಂಟಿ ಏಯ್ಟ್ ಪರ್ಸೆಂಟ್ ತಡೆಗಟ್ಬೋದು.
ಹ್ಞೂ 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 ಹ್ಞೂ
ಏಜ್ ಜಾಸ್ತಿ ಹೋಗ್ತಾ ಆ ಎಫಿಕೆಸಿ ಕಡಿಮೆ ಆಗ್ತಾ ಹೋಗುತ್ತೆ, ಯಾಕಂದರೆ ನಾವು ಅಲ್ಲೇ ಎಕ್ಸ್ಪೋಜರ್ ಆಗಿಬಿಟ್ಟಿರ್ತೀವಿ ಅಷ್ಟೊತ್ತಿಗೆ.
ಎಸ್, ಕಡಿಮೆ ಆಗ್ತಾ ಹೋಗುತ್ತೆ. ಹ್ಞೂ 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 ಹ್ಞೂ
ಸೊ ಆ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಹೋಗುತ್ತೆ.
ಎಸ್ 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 ಡಾಕ್ಟ್ರೇ, ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ಹದಿಹರಿಯದ ಒಂದು ವಯಸ್ಸಿನಲ್ಲಿ ಅವರನ್ನು ನಾವು ನೋಡ್ಕೊಳ್ಳುವಂಥದ್ದು, ಅವರನ್ನು ಆರೈಕೆ ಮಾಡುವಂಥದ್ದು, ಪ್ರೀತಿ ಮಾಡುವಂಥದ್ದು, ಅವರನ್ನು ಸ್ನೇಹಿತರಂತೆ ಕಾಣುವಂಥದ್ದು ಬಹಳ ಮುಖ್ಯವಾದಂಥ ಒಂದು ವಿಚಾರ. ನೀವು ಬಹಳಷ್ಟು ವಿಷಯಗಳನ್ನು ತಿಳಿಸಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ, ನಮ್ಮ Chandana Vahini ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. Thank you.